Hi hello, welcome back to my channel. ನಾವು ನಮ್ಮ ಪ್ರೆಗ್ನೆನ್ಸಿ ಜರ್ನಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀವಿ. ಒಟ್ಟು ನಮಗೆ 5 ಪ್ರೆಗ್ನೆನ್ಸಿ, ಈಗ ಆಲ್ರೆಡಿ 4 ಪ್ರೆಗ್ನೆನ್ಸಿದ ವೀಡಿಯೋ ಮಾಡಿದ್ದೀನಿ ಆಲ್ರೆಡಿ. ಇನ್ನೂ ಯಾರ್ಯಾರು ನೋಡಿಲ್ಲ ಅವರೆಲ್ಲ ಹೋಗಿ ಅದನ್ನು ವೀಡಿಯೋ ನೋಡ್ಕೊಂಡು ಬಂದಾದಮೇಲೆ ಈ ವಿಡಿಯೋ ನೋಡಿದ್ರೆ ನಿಮಗೆ ಕರೆಕ್ಟಾಗಿ ಫುಲ್ಲು ಪ್ರೆಗ್ನೆನ್ಸಿದು ಗೊತ್ತಾಗುತ್ತೆ ಅಂತ ಹೇಳ್ತಾ, ಇನ್ನಷ್ಟು ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ನಿಮ್ಮೆಲ್ರಿಗೂ ಸಿಗುತ್ತೆ ಅಂತ ಹೇಳ್ತಾ, ಬನ್ನಿ ಬೇಗ ಬೇಗ ಲಾಗ್ನ ಸ್ಟಾರ್ಟ್ ಮಾಡೋಣ. ಎಲ್ಲೂ ಸ್ಕ್ರಿಪ್ಟ್ ಮಾಡದೆ ಈ ವಿಡಿಯೋನ ಫುಲ್ ನೋಡಿ, ಮತ್ತು ಇಷ್ಟ ಆದಲ್ಲಿ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ. ಇದರಿಂದ ಇನ್ನಷ್ಟು ಮಾಹಿತಿಗಳು ಇನ್ನು ಕೆಲವ್ರಿಗೂ ಗೊತ್ತಾಗಿ ಅವ್ರ ಜೀವನದಲ್ಲೂ ಒಳ್ಳೇದಾಗ್ಬೋದು ಅಂತ ಹೇಳ್ತಾ ಬೇಗ ಬೇಗ ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ಐದನೇ ಪ್ರೆಗ್ನೆನ್ಸಿಗಿಂತ ಮುಂಚೆ ನಾವು ಒಂದಷ್ಟು ನಮ್ಮ ಜೀವನದಲ್ಲಿ 4 ಪ್ರೆಗ್ನೆನ್ಸಿಲಿ ಆಗಿದ್ದಕ್ಕಿಂತ ಬದಲಾವಣೆಗಳು ಮಾಡ್ಕೋಬೇಕು ಅಂತೇಳಿ, ಬದಲಾವಣೆ ಮಾಡ್ಕೊಳ್ಳೋಣ ಅಂತೇಳಿ ಒಂದಷ್ಟು ಬೇರೆ ಡಾಕ್ಟ್ರುಗಳಿಗೆಲ್ಲ ತೋರಿಸೋಣ ಅಂತೇಳಿ ಹಾಸನಲ್ಲಿ ಯಾವ್ದು ಹೇಳಿದ್ದು ಹಾಸ್ಪಿಟಲ್, Rajiv ಹಾಸ್ಪಿಟಲ್ಲಿ ಒಬ್ಬರು ಲೇಡಿ ಇದ್ದರು.
Rajiv hospital.
ಅವ್ರ ಹತ್ರ ಹೋಗ್ಬಿಟ್ಟು ಮೇಡಮ್ ಹಿಂಗೆ ಆಗಿದೆ ಅಂತ ನಮ್ಮದು ಹಿಸ್ಟ್ರಿ ರಿಪೋರ್ಟ್ ಎಲ್ಲ ಕೊಟ್ವಿ. ಕೊಟ್ಟಾದ್ಮೇಲೆ ಅವ್ರು ಹೇಳಿದ್ರು, ಎಷ್ಟಪ್ಪ ಏಜು ಇವ್ರಿಗೆ ಅಂತ ಕೇಳಿದ್ರು. ಆಗ ಎಷ್ಟಾಗಿತ್ತು ನನಗೆ?
21, 22,
22 ವರ್ಷ ಆಗಿತ್ತು.
20.
ಆಲ್ರೆಡಿ 2 ಸಿಸೇರಿಯನ್ ಆಗಿತ್ತು. ಹಾಗೆ ಅವ್ರು ಹೇಳಿದ್ರು, ಒಂದು ಮೊಟ್ಟೆನ ಎಷ್ಟು ಸಲ ಹೊಡಿಬೋದು, ಆಲ್ರೆಡಿ 2 ಸಲ ಹೊಡೆದಿದ್ದೀರಾ, ಈ ಹುಡುಗಿಗೆ ಇನ್ನೂ 22 ವರ್ಷ, ನಾನಂತೂ ನೋಡಲ್ಲ.
ನೋಡಲ್ಲ ಅಂತ ಹೇಳಲಿಲ್ಲ. ಮೊದಲು ಹೋದ ತಕ್ಷಣವೇ ಇಂತಿಂಥ ಟೆಸ್ಟ್ ಮಾಡಿ ಅಂತಿಂಥ ಟೆಸ್ಟ್ ಮಾಡಿ ಅಂತ ಬರ್ದು ಕೊಟ್ಟರು. ನಾನು ಹಳೆ ರೆಕಾರ್ಡ್ಗಳೆಲ್ಲ ಏನಿದ್ದೋ ರೆಕಾರ್ಡ್ ತೆಗ್ದು ಏನೇನು ಟೆಸ್ಟ್ ಮಾಡಿಸಿದ್ದೆ ಅವನ್ನೆಲ್ಲನೂ ಅದ್ರ ಮುಂದೆ ಇಟ್ಟೆ. ಮೇಡಮ್, ಇಷ್ಟು ನಾನು ಆಲ್ರೆಡಿ ಟೆಸ್ಟ್ ಮಾಡಿಸಿದ್ದೀನಿ, ಇದ್ರ ಮೇಲೆ ನಿಮ್ಗೇನಾದ್ರು ಗೊತ್ತಾದರೆ ಅಥವಾ ನೀವು ಟ್ರೀಟ್ಮೆಂಟ್ ಕೊಡ್ತೀನಿ ಅಂದರೆ ಕೊಡಿ ಅಂತ ನಾನು ಅವ್ರ ಮುಂದೆ ಇಟ್ಟೆ. ಅವ್ರು ಒಂದು 5 ನಿಮಿಷ ಓದಿದ್ರು. ಓದಾದಮೇಲೆ ನಾವು ಏನೇನು ಮಾಡಬೇಕಿತ್ತು, ಏನೇನು ನೋಡಬೇಕಿತ್ತು ಎಲ್ಲ ಮಾಡಿಬಿಟ್ಟಿದ್ದೀರಿ ನೀವು, ನನಗೆ ಇದರಲ್ಲಿ ಸೊಲ್ಯೂಷನ್ ಕೊಡೋಕ್ಕಾಗಲ್ಲ, ನನ್ನ ಇದು ನೋಡಲ್ಲ ಅಂತ ಹೇಳಿದ್ರು.
ಆ ಕೂಗ್ಲಿ
ಸರಿ ಅಂತೇಳಿ ನಾವು ಅಲ್ಲಿ ಬಿಟ್ಟು ನೆಕ್ಸ್ಟು ಹಂಗೆ ಓದೋ ಸಂದರ್ಭದಲ್ಲಿ ಸುಮಾರು ದೇವಸ್ಥಾನಗಳಲ್ಲಿ ಹೋಗ್ತಾಯಿದ್ದು.
ಪ್ರೆಸ್ ಮಾಡಿ
ನನ್ನ ಫ್ರೆಂಡ್ ಅನಿಲ್ ಅಂತಿದ್ದ, ಅವನು ಮಂಡ್ಯದಲ್ಲಿ ಒಬ್ಬರು ತಾತ ಅಂತ ಹೇಳಿದ್ರು, ಅವ್ರ ತಕ್ಕೋದು ಅವ್ರ
ಅಂದರೆ ಅವ್ರ ಅಪ್ಪನಿಗೆ ಪ್ರಾಬ್ಲಮ್ ಆಗಿತ್ತಂತೆ. ಇನ್ನು 6 ತಿಂಗಳು ಉಳ್ಕೊಳ್ಳೋದು, ತೋರಿಸಿ ಇನ್ನು 6 ತಿಂಗಳೇ ಉಳ್ಕೊಳ್ಳೋದು, ಮನೆ ಕರ್ಕೊಂಡೋಗಿ ಇರೋಷ್ಟು ದಿನ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ ಅಂತ ಹೇಳಿದ್ರಂತೆ. ಅದಾದಮೇಲೆ ಯಾರೋ ತಾತನ ಹೇಳಿದ್ರು ಅಂತೇಳಿ ಆ ತಾತನ ಹತ್ರ ಹೋದ್ಮೇಲೆ ಅವರು ತುಂಬ ವರ್ಷ ಚೆನ್ನಾಗಿದ್ದಾರಂತೆ, ಈಗಲೂ ಇದ್ದಾರಂತೆ, ಚೆನ್ನಾಗಿ ಓಡಾಡ್ತಾ ಇದ್ದಾರಂತೆ.
ಈಗಲೂ ಚೆನ್ನಾಗಿದ್ದಾರೆ ಅವರು.
ಫೋನ್ ಮಾಡಿಬಿಟ್ಟು, ಏ ನೋಡೋ ಗೌಡ ಒಂದ್ಸಲ
ನಮ್ಮ ಸರಿ ನೋಡು ಅಂತಂದ ನಾವು ಹೋದೋ. ಅಲ್ಲೂ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟರು, ಒಂದು ಸ್ವಲ್ಪ ಪುಡಿಗಳನ್ನು ಕಲ್ಲಂತೆ ಹರಿಯೋದೆಲ್ಲ.
ಅವರು ಹೇಳಿದ್ರು, ನೀವು ಎದ್ರುಕೊಂಡಿದ್ದೀರಾ, ಹಾಗಾಗಿ ನಿಮ್ಮ ಊರಲ್ಲೇ ನೀವು ಎದ್ರುಕೊಂಡಿರೋದ್ರಿಂದ ಊರಿಗೆ ಪ್ರೆಗ್ನೆನ್ಸಿ ಆದಮೇಲೆ ಹೋಗಬೇಡ, ಪ್ರೆಗ್ನೆನ್ಸಿ ಮುಗಿಯೋ ತನಕನೂ ನೀನು ಊರಿಗೆ ಹೋಗಬೇಡ ಅಂತ ಹೇಳಿದ್ರು.
ಹೋಗಂಗೆ ಇಲ್ಲ ಹಂಗೆ ಅಂದರು.
ಸರಿ ಆಯಿತು, ಅದಾದರೆ ಊರಿಗೆ ಹೋಗೋದು ಬೇಡ ಅಂತ ಹೇಳಿ.
ಅದೊಂದು ಹೋಗದ ಹೋಗದ ಬೇಡ ಅಂಥೇಳಿ.
ಸರಿ ಆಯಿತು. ಹಾಲ್ನಲ್ಲಿ ಔಷಧಿ ಒಂಥರ ಬಿಳಿ ಅದೇ ಕಲ್ ಸಕ್ಕರೆ ಥರ ಬರುತ್ತೆ, ಅದನ್ನು ಬೇಕು, ಅದನ್ನು ಹಾಕ್ಕೊಂಡು ಹಾಲ್ಗೆ ಅಂತ ಹೇಳಿದ್ರು.
ಕಲ್ಲಂಗಿತ್ತದು, ಕಲ್ ಸಕ್ಕರೆ ಥರ ಇತ್ತದು.
ಮತ್ತು ಒಂದು ಕೈಗೆ ಮುಡಿ ಬಳೆ ಅಂತೇಳಿ ಕೊಟ್ಟರು. ಆ ಬಳೆ ಒಂದು ಕೊಟ್ಟರು, ಅದೊಂದು ಕೊಟ್ಟರು. ಮನೆಗೆಲ್ಲ ಕಟ್ಟೋಕ್ಕೆ ಅಂತೇಳಿ ಮಡಿಕೆಗಳೆಲ್ಲ ಮಾಡಿಕೊಟ್ರು. ಅದಾದಮೇಲೆ ಸಂಜೆ ಟೈಮಲ್ಲಿ ಹಸು ಕರು ಮನೆಗೆ ಬರೋ ಟೈಮಲ್ಲಿ ಯಾವುದಾದ್ರೂ ಒಂದು ಗಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಕೊಂಡು ಒಳಗಡೆ ಹೋಗಬೇಕು ಇಷ್ಟು ಹೇಳಿದ್ರು. ಇಷ್ಟೆಲ್ಲ ಫಾಲೋ ಮಾಡೋದಾದರೆ ನಾನು ಕೊಡ್ತೀನಿ ಅಂತ. ಸರಿ ಅಂತ ಹೇಳಿ ನಾವು ಫಾಲೋ ಮಾಡ್ತೀವಿ ಅಂತ ಹೇಳ್ದು. ಈ ಸಲ ಒಳ್ಳೇದಾಗೆ ಆಗುತ್ತೆ, ಗಂಡು ಮಗುನೇ ಹಾಗೆ ಉಳ್ಕೊಳ್ತಾನೆ ಅಂತ ಹೇಳಿದ್ರು ಅಲ್ವೇನ್ರಿ? ಗಂಡು ಮಗುನೇ ಆಗುತ್ತೆ, ಉಳ್ಕೋತಾನೆ ಈ ಸಲ, ಇಷ್ಟು ಮಾಡಿ ಅಂತ ಹೇಳಿದ್ರು. ಅದಾದಮೇಲೆ ಅದನ್ನು ತಗೊಂಡು ಬಂದ್ವಿ.
ಬಂದಮೇಲೆ ತಿರ್ಗಾ ಅದೊಂದಕ್ಕೇನು ಮುಗಿಲಿಲ್ಲ, ತಿರ್ಗಾ ಹಿಂಗೆ ದೇವಸ್ಥಾನಗಳು ಸುತ್ತೋದು. ಜಸ್ಟು ಆ ಮೂಮೆಂಟ್ಗೆ ಒಂದು ಹೆಲ್ಪ್ ಆಗಿದ್ದೇನಪ್ಪ ನಮಗೆ, ನಮ್ಮ ಅದೃಷ್ಟವೇನೋ, ನಮ್ಮ ಸಡುಕರು ಬೆಂಗಳೂರಲ್ಲಿದ್ದರು. ಇಲ್ಲಿ ಹಾಸನಲ್ಲಿ ಆವಾಗ ಡಾಕ್ಟ್ರು ನನಗೇನೂ ಆಗಲ್ಲ ಅಂದ್ರಲ್ಲ, ಇನ್ನು ನಾವು ಬೆಂಗಳೂರಲ್ಲಿ ತೋರಿಸ್ಕೊಳ್ಳೋಣ, ಅಲ್ಲೇನು ಟ್ರೀಟ್ ಮಾಡೋಣ ನೋಡೋಣ ಅಂಥೇಳಿ ಹೋದೋ. ಅಲ್ಲಿಗೂ ಹೋದಾಗ ನಮಗೆ ಶನಿವಾರ ಭಾನುವಾರ ನನಗೆ ಹೆಚ್ಚಾಗಿ ರಜಾ ಸಿಕ್ತು ಅಂದರೆ ಇನ್ನೇನು ಕೆಲಸ ಇಲ್ಲ, ಹಾಸ್ಪಿಟ್ಲು ನೋಡೋದೆ, ದೇವಸ್ಥಾನಕ್ಕೆ ಹೋಗು, ಹಾಸ್ಪಿಟ್ಲಿಗೆ ಹೋಗು, ದುಡ್ಡೆಲ್ಲ ಹಂಗೇನೆ.
ಹಾಸ್ಪಿಟ್ಲಿಗೆ ಹೋಗು, ದೇವಸ್ಥಾನಗಳಿಗೆ ಹೋಗು,
ಈಗ ಒಂದು 6 ತಿಂಗಳೆಲ್ಲ ಮಾಡ್ಕೊಳ್ಳುವ ಅಕ್ಟೋಬರ್ ಟೈಮ್ ರಜಾ ಬಂತು ಅಂದರೆ ಆ ಟೈಮಲ್ಲಿ ಬೆಂಗಳೂರಿಗೆ ಹೋದ್ವಿ. ಅಲ್ಲಿ ಯಾವ ಹಾಸ್ಪಿಟ್ಲು, ಅದ್ಯಾವುದೋ ಸೆಂಟ್ ಡಾನ್ ಹೋದೋ, ರಾಮಯ್ಯ ಹಾಸ್ಪಿಟ್ಲಿಗೆ ಹೋದೋ, ಆಮೇಲೆ ಮಣಿಪಾಲ್ ಹಾಸ್ಪಿಟ್ಲಿಗೆ ಹೋದೋ, ಇನ್ನೊಂದು ಯಾವುದೋ ಒಂದು 2-3 ಅಲ್ಲಲ್ಲೇ ಲೋಕಲಲ್ಲಿದ್ದು ಅವನ್ನೆಲ್ಲನೂ ನೋಡ್ದೋ. ಎಲ್ಲರೂ ನೋಡಿದಾಗ ಎಲ್ಲರೂ ಇದೇ ಅಭಿಪ್ರಾಯ, ನೋಡಪ್ಪ ನಾವು ಏನೇನು ಮಾಡಬೇಕು ಎಲ್ಲ ಆಗೋಗಿದೆ, ನಿಮ್ಗೆ ಆಯ್ತಾ ಇಲ್ಲ, ಬೇರೆ ಕಡೆ ಬೇರೆ ಕಡೆ. ನೆಕ್ಸ್ಟು ಚೆನ್ನೈ ಗಂಟ ಹೋಗಿದ್ದಾಯ್ತು.
ಯಾರೆಲ್ಲೋದ್ರು ಇನ್ನೊಂದಿಷ್ಟು ಟೆಸ್ಟ್ ಮಾಡಿಸಿ.
ಇನ್ನೊಂದಿಷ್ಟು ಟೆಸ್ಟ್ ಮಾಡಿಸಿ ನಾವು ಅದಕ್ಕೆ ನೋಡಿ ನೋಡಿ ಒಂದು ರೆಕಾರ್ಡ್ ಮಾಡಿಬಿಟ್ಟಿದ್ದೆ,
ಸರಿ ಹೇಳಿದ್ರ ಮಾಡ್ಸೋದು. ಈಗ ತಾನೇ ಮಾಡಿಸಿರ್ತೀವಿ 15 ದಿನ, ಇಲ್ಲ ಈಗ ಮತ್ತೆ ಮಾಡಿಸಿ ಅನ್ನೋರು.
ಹಿಂಗೆ ಮತ್ತೆ ಮಾಡಿಸಿ
ಸರಿ ಆಯಿತು ಮಾಡಿಸೋದು. ಅಲ್ಲಿ ಏನು ರೀಸನ್ಸೇ ಗೊತ್ತಾಗ್ತಿರ್ಲಿಲ್ಲ.
ರೀಸನ್ ಏನು ಗೊತ್ತಾಯ್ತಿತ್ತಿಲ್ಲ. ಅದಾದಮೇಲೆ ಒಂದಿನ ಏನೋ ನಾನು ಶಾಲೆಯಲ್ಲಿ ಇರೋನಾಗ ಒಂದು ಆರ್ಟಿಕಲ್ ಓದಿದ್ದೆ, ಯಾರು ದೇವಿಕಾ ರಾಣಿದು
ಗುಣಶೀಲ ಹಾಸ್ಪಿಟಲು
ಗುಣಶೀಲ ಹಾಸ್ಪಿಟ್ಲು ಬಗ್ಗೆ ಒಂದು ಆರ್ಟಿಕಲ್ ಬಂದಿತ್ತು. ಆ ಆರ್ಟಿಕಲ್ ಓದಿದ್ದೆ. ನಾವು ಹಿಂಗೆ ಬೆಂಗಳೂರು ತೋರ್ಸೋನಾಗ ಬೆಂಗಳೂರು ಬೇರೆ ಬೇರೆ ಹಾಸ್ಪಿಟ್ಲೆಲ್ಲ ನೋಡ್ತಾ ಇದ್ದೋ. ನೋಡಿದಾಗ ಏ ನಾವು ಬೆಂಗಳೂರಲ್ಲೇ ಇದ್ದೀವಲ್ಲ,
ಅವ್ರಿಗೆ ಯಾಕೆ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಬಾರ್ದು?
ಗುಣಶೀಲ ಹಾಸ್ಪಿಟ್ಲಿಗೆ ಒಂದ್ಸರಿ ಯಾಕೆ ಹೋಗ್ಬಾರ್ದು ಅಂತೇಳಿ.
ಆದ್ರೆ ಇನ್ನೊಂದೇನು ಪ್ರಾಬ್ಲಮ್ ಅಲ್ಲಿ ಅಂದರೆ ನಮ್ಮ ಕಾಂಟ್ಯಾಕ್ಟ್ ಎಲ್ಲಿ ಅಂತ ಗೊತ್ತಿಲ್ಲ, ಹಾಸ್ಪಿಟಲ್ ಹೆಸರು ಗೊತ್ತಿಲ್ಲ,
ಆದ್ರೆ ನನಗೆ ಹಾಸ್ಪಿಟ್ಲ್ ಹೆಸರು ಗೊತ್ತಿಲ್ಲ, ಬರೀ ದೇವಿಕಾ ರಾಣಿ ಅಂತ ಗೊತ್ತು.
ಒಂದು ಹೆಸರು ಗೊತ್ತಷ್ಟೇ.
ನಾನು ಪೇಪರ್ ಇದ್ದದ್ದು ಅಷ್ಟೇ ಗೊತ್ತಿರೋದು ನನಗೆ.
ಅವಾಗ ಏನು ಮಾಡ್ದೋ, ಅಲ್ಲಿ ಯಾವ್ಯಾವ ಲೈಬ್ರರಿ ಇರ್ತದೆ, ಗ್ರಂಥಾಲಯ ಇರ್ತದೆ,
ಲೈಬ್ರರಿ ಎಲ್ಲ ಒಂದಿನ ಹೋದ ಸದಾಶಿವನಗರಕ್ಕೆ ಲೈಬ್ರರಿಗೆ ಹೋದ. ಲೈಬ್ರರಿಗೆ ಹೋಗಿ ಆ ದಿನ ಒಟ್ಟೆ ಒಂದು ತಿಂಗಳಿತ್ತಲ್ಲ, ಆ ತಿಂಗಳು ಪೂರ್ತಿ ಪೇಪರ್ ತೆಗ್ದು ಓದಿದ್ದೀವಿ.
ಪೇಪರೆಲ್ಲ ತೆಗ್ದು ನೋಡ್ದು,
ಓದಿ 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 ಕೊನೆಗೆ ಸಿಕ್ತು ಅದು.
ಕೊನೆಗೆ ಸಿಕ್ತು.
ನಾನು ಈ ಪೇಪರೇ ಓದಿದೆ ಕಣೆ ಅಂತ ಹೇಳಿದಾಗ ಸಿಕ್ತು ಅದು ಅಲ್ಲಿಂದ.
ನೆಕ್ಸ್ಟ್
ಹಾಂ, ನೆಕ್ಸ್ಟ್ ಡೇನೆ ಅಲ್ಲಿ ಹೋದ ಗುಣಶೀಲ ಹಾಸ್ಪಿಟ್ಲಿಗೆ.
ದೇವಿಕಾ ಮ್ಯಾಮ್ ಇದ್ದರು.
ದೇವಿಕಾ ಮೇಡಮ್ ಮೀಟ್ ಆದೋ. ಅಲ್ಲಿ ಫೀಟಲ್ ಹೈಡ್ರಾ ಮಾಮೂಲಿ
ಅವ್ರು ಹೇಳಿದ್ರು, ಅವಾಗ ಗೊತ್ತಾಗಿದ್ದು ನಮಗೆ ನಾನ್ ಫೀಟಲ್ ಲೈವ್ ಡ್ರಾಪ್ಸ್ ಆಯಿತು ಅಂದರೆ ಮಗು ಉಳಿಯೋದೇ ಇಲ್ಲ ಅಂತ.
ಡ್ರಾಪ್ಸ್ ಆದರೆ ಅಂದರೆ ಮಗು ಉಳ್ಕೊಳ್ಳ.
ಅವ್ರು ಹೇಳಿದ್ರು ನಿಮ್ಗೆ ಇನ್ನೂ ಚಾನ್ಸಸ್ ಇರ್ತಿತ್ತು. ಇವಾಗ ನಮ್ಗೆ ಎರಡು ಸಿಸೇರಿಯನ್ ಮಾಡಲಿಲ್ಲ ಅಂದರೆ ನಾರ್ಮಲ್ ಡೆಲಿವರಿ ಆಗಿದ್ರೆ ಇನ್ನೂ ಒಂದೆರಡು ಟ್ರೈ ಮಾಡ್ಬೋದಿತ್ತು.
ಎರಡು
ಸಿಸೇರಿಯನ್ ಎಷ್ಟು ಮಾಡ್ತಾರೆ? ಹೈಯೆಸ್ಟ್ ಅಂದರೆ 3 ಮಾಡ್ಬೋದೇನೋ.
ಮೂರು ಮೂರು ಅಂದರೆ ಕಷ್ಟನೇ, ಮೂರು ಕಷ್ಟನೇ, ಮೂರೇ ಎಷ್ಟು ಅಂತ ಅಂದರು.
ಹಾಂ,
ಸರಿ, ಟ್ರೀಟ್ಮೆಂಟ್ ಶುರು ಮಾಡ್ತೀವಿ, ನೋಡ್ತೀವಿ, ನಾವು ಗ್ಯಾರಂಟಿ ಏನು ಕೊಡಲ್ಲ ಅಂತಂದರು
ನೋಡ್ತೀವಿ, ಆದರೆ ನಾವು ಗ್ಯಾರಂಟಿ ಅಂತೂ ಕೊಡಲ್ಲ. ನಮ್ಮ ಕೈಲಾದಿದ್ದ ಎಫರ್ಟ್ ನಾವು ಹಾಕ್ತೀವಿ.
ಅಂತ ಅಲ್ಲಿ ಸಜೆಷನ್ ಕೊಟ್ಟರು. ನಾವು ಅಲ್ಲಿಗೆ ಸುಮ್ಮನಾದು. ನೆಕ್ಸ್ಟು
ಅವರು ಮೆಡಿಷನ್ ಎಲ್ಲ ಕೊಟ್ಟರು. ಪ್ರೆಗ್ನೆನ್ಸಿ ಆಗೋಕ್ಕಿಂತ ಮುಂಚೆ ಒಂದಿಷ್ಟು ಟ್ರೀಟ್ಮೆಂಟ್ ತೊಗೊಂಡಾದಮೇಲೆ ಕನ್ಸೀವ್ ಆಗಬೇಕು ಅಂತ.
ಪ್ರೆಗ್ನೆನ್ಸಿಗೆ ಮುಂಚೆ
ಸರಿ ಆಯ್ತಲ್ಲ ಅಂತೇಳಿ ತೊಗೊಂಡು ಬಂದ್ವಿ.
ತಗೊಂಡು ಬಂದು ನೆಕ್ಸ್ಟು ಇನ್ನೊಬ್ಬರು ಒಂದು ಮಣಿಪಾಲ್ ಹಾಸ್ಪಿಟ್ಲಿಗೆ ಹೋದೆ ನಾನು. ಜೆನೆಟಿಕ್ ಅಂತ ಏನು ಹೇಳಿದ್ನಲ್ಲ, ಆ ರಿಪೋರ್ಟ್ ನೋಡ್ಬೇಕಾದ್ರೆ ಜೆನೆಟಿಕ್ ಡಾಕ್ಟ್ರ್ ಬೇಕು. ಜೆನೆಟಿಕ್ ಡಾಕ್ಟ್ರು ಎಲ್ಲೂ ಇಲ್ಲ. ಜೆನೆಟಿಕ್ ಡಾಕ್ಟ್ರ್ ಇರದೆ ಮಣಿಪಾಲ್ ಹಾಸ್ಪಿಟ್ಲು ಶ್ರೀದೇವಿ ಹೆಗಡೆ ಅಂತಿದ್ರು ಅವರು. ಆ ಶ್ರೀದೇವಿ ಹೆಗ್ಡೆನ ಅಪಾಯಿಂಟ್ಮೆಂಟ್ ತೊಗೊಂಡು ನಾವು ಮೀಟ್ ಮಾಡ್ದು ಒಂದು ಸರಿ. ಅವರು ನಾನು ಅಷ್ಟೊತ್ತು ಕಾಲರೆ ನಾಲ್ಕನೇ ಪಾಪದು ಅಟಾಪ್ಸಿಲಿ ಅದರ DNA, ನಂದ್ರ DNA, ಇವಳು DNA ಎಲ್ಲನೂ ಟೆಸ್ಟ್ ರಿಪೋರ್ಟ್ ಮಾಡಿಸಿದ್ದು. ಅದನ್ನೆಲ್ಲ ತಗೊಂಡೋಗಿ ಜೆನೆಟಿಕ್ ಪ್ರಾಬ್ಲಮ್ ಏನಾದ್ರು ಇದೆಯಾ ನಮಗೆ ಅಂತ ಅವ್ರಿಗೆ ಸಜೆಷನ್ ಕೇಳಿದೆ.
ಇಲ್ಲ ಅಂದರು.
ಅವರು ಏನಂದರು, ಜೆನೆಟಿಕ್ ಪ್ರಾಬ್ಲಮ್ ಏನಿಲ್ಲ ನೋಡಪ್ಪ, ನೀನು ಟಾಸ್ ಹಾಕ್ತಾ ಇದ್ದಿ, ಬರೀ ಟೈಲೇ ಬೀಳ್ತಾ ಇದೆ, ಹೆಡ್ ಬೀಳೋ ಸಾಧ್ಯತೆ 100ಕ್ಕೆ 25% ಕೊಡ್ಬೋದು, ಇದರಲ್ಲೂ ಗ್ಯಾರಂಟಿ ನಾನು ಹೇಳಲ್ಲ, 25% ಕೊಡ್ಬೋದು. ಇಲ್ಲ ನಿನ್ನ ಸ್ಪರ್ಮ್ ಚೇಂಜ್ ಮಾಡು, ಇಲ್ಲ ಅವರ ಎಗ್ ಚೇಂಜ್ ಮಾಡು, ಆದ್ರೆ ಆಗ್ಬೋದು ಅನ್ನೋ ಸಜೆಷನ್ ಕೊಟ್ಟರು.
ಹೆಗ್ ಚೇಂಜ್
ನಾವು ಅವತ್ತು ನೈಟ್ ಬಂದು ಡಿಸೈಡ್ ಮಾಡಿದ್ದು, ಮಾತಾಡಿದ್ರು, ಡಿಸೈಡ್ ಮಾಡ್ಕೊಂಡ ಏನಂತ, ಏನಿದ್ರು 20 ಎಗ್ಗು ಸ್ಪರ್ಮು ಚೇಂಜ್ ಮಾಡೋದು ಅಂತ ಹೇಳಿದ್ರೆ ನಾನು ಇವಳಿಗೆ ಹೇಳಿದೆ, ನೋಡಪ್ಪ ಜಗತ್ತಿಗೆ ನಾವು ಕಣ್ಣು ಒರೆಸ್ಬೋದು, ಇದು ನಂದೇ ಪಾಪು ಅಂತ, ಆದರೆ ನನಗೆ ಗೊತ್ತಿರ್ತದೆ ಸ್ಪರ್ಮ್ ನಂದಲ್ಲ ಅಂದಮೇಲೆ ಅದು ನಂದಲ್ಲ ಅನ್ನೋದು ನನಗೆ ಗೊತ್ತಿರ್ತದೆ, ಎಗ್ ಅವಳದಲ್ಲ ಅಂದಮೇಲೆ ಅವಳು ಪಾಪು ಅಲ್ಲ ಅನ್ನೋದು ಅವಳಿಗೆ ಗೊತ್ತಿರ್ತದೆ, ನನಗೂ ಗೊತ್ತಿರ್ತದೆ, ಅವ್ರಿಗೂ ಗೊತ್ತಿರ್ತದೆ.
ಮಾತಾಡಿ ನಾವಿಬ್ಬರು ಕುತ್ಕೊಂಡು, ಇಲ್ಲ ಈ ಚಾನ್ಸ್ ತಗೊಳ್ಳೋಣ, ಎಗ್ಗು ಫರ್ಮ್ ಯಾವುದು ಚೇಂಜ್ ಮಾಡೋದು ಬೇಡ, ಅದಕ್ಕಿಂತ ಇದೊಂದು ನೋಡೋಣ,
ಜಗತ್ತಿಗೆ ನಾವು ಹೇಳೋದು ಬೇಡ, ಇದು ನನಗೆ ಗೊತ್ತು ಸತ್ಯ, ಆದರೆ ಜಗತ್ತಿಗೆ ಗೊತ್ತಿಲ್ಲ ಅನ್ನೋ ಫೀಲನ್ನ ನಾವು ಅನುಭವಿಸೋದೇ ಬೇಡಪ್ಪ, ಇದು ಸಂಜೆ ಟ್ರೈ ಮಾಡೋಣ, ಆದರೆ ಆಗಲಿ, ಇಲ್ಲ ಅಂದರೆ ಹೆಂಗಿರು ಜಗತ್ತಾರು ಗೊತ್ತಾಗಲಿ ಯಾವ್ದಾರು ಗೊತ್ತಾಗಲಿ ಅಡಾಪ್ಷನ್ ಮಾಡ್ಕೊಳ್ಳೋದು.
ಇದೊಂದು ಟ್ರೈ ಮಾಡೋಣ, ಆದರೆ ಆಗಲಿ ಅಡಾಪ್ಷನ್ ತಗೊಳ್ಳೋಣ ಮಗುನ,
ಇಲ್ಲಿ ಪ್ರಾಬ್ಲಮ್ ಏನಂದರೆ ಅಡಾಪ್ಷನ್ ಮಾಡ್ಕೊಂಡ್ರೂ ಅದನ್ನು ತಿರ್ಗಾ ಎಗ್ಗು ಸ್ಪರ್ಮ್ ಚೇಂಜ್ ಮಾಡಬೇಕು ಅಂದರೆ ಮಿನಿಮಮ್ 15ರಿಂದ 20 ಲಕ್ಷ ಖರ್ಚು ಮಾಡಲೇಬೇಕು. 15ರಿಂದ 20 ಲಕ್ಷ ಖರ್ಚು ಮಾಡಿ ಜಗತ್ತಿಗೆ ನನ್ನ ಪಾಪು ಅಂತ ಹೇಳ್ಕೊಂಡು ನನಗೆ ನಾನು ಮೋಸ ಮಾಡ್ಕೊಳಕ್ಕೆ ನನಗೆ ಇಷ್ಟ ಇರಲಿಲ್ಲ. ಇನ್ನು ನಂದಲ್ಲ ಅನ್ನೋದು ನನಗೂ ಗೊತ್ತಿರ್ತದೆ, ಅವಳಿಗಲ್ಲ ಅಂತ ಅವಳಿಗೂ ಗೊತ್ತಿರ್ತದೆ. ಅಯ್ಯ ಜಗತ್ತಿಗೆ ತಿಳ್ಕೊಂಡ್ರೆ ನನಗೇನು ಅಂತೇಳಿ ನಾನು ಅವಳು ಡಿಸೈಡ್ ಮಾಡಿದೆ, 25% ಅಲ್ವಾ ತೀರ್ಮಾನ ತಾಳೋಣ, ಇದೊಂದು ಸರಿ ಟ್ರೈ ಮಾಡೋಣ, ಆಗಲಿಲ್ವಾ ಅದ್ರ ಬಗ್ಗೆನೇ ಮಾತಾಡೋದು ಬೇಡ, ಒಂದು ಅಡಾಪ್ಷನ್ ಮಾಡ್ಕೊಂಡು ಬಿಟ್ಬಿಡೋಣ ಅಂಥೇಳಿ ಸರಿ, ನೆಕ್ಸ್ಟ್ ಈಗ ಪ್ರೆಗ್ನೆನ್ಸಿ ಮಾಡ್ಕೊಳ್ಳೋಣ ಅನ್ನೋ ಪ್ಲ್ಯಾನ್ಗೆ ಒಂದು ವರ್ಷ ಆಯ್ತು ಅಷ್ಟೊತ್ತಿಗೆ.
ಇದೊಂದು ನೋಡೋಣ. ಆಮೇಲೆ ನನಗೆ ಹಿಂದೆ 4 ಪ್ರೆಗ್ನೆನ್ಸಿಗಳೆಲ್ಲ ಕನ್ಸುಗಳೇನೇನೋ ಸರಿ ಇರ್ತಿರ್ಲಿಲ್ಲ. ಆಗ ನಮ್ಮ ಅಜ್ಜಿನೇ ಕರ್ಕೊಂಡು ಇರಿಸ್ಕೋತಿದ್ದೆ. ಅಷ್ಟು ಭಯ ನನಗೆ. ಬೆಳಿಗ್ಗೆ ಹೊತ್ತು ಕುತ್ಕೊಂಡ್ರೆ ಕಣ್ಣು ಮುಚ್ಚಿದ್ರೆ ಒಂಥರ ಹೇಳಲ್ಲ ಅದನ್ನು, ಒಂಥರ ಬ್ಯಾಡ್ ಎಕ್ಸ್ಪೀರಿಯೆನ್ಸು. ಆವಾಗ ಆ ತಾತನ ಹತ್ರ ಹೋಗಿ ಬಂದ್ಮೇಲೆ ನಿಜವಾಗ್ಲೂ ನನಗೆ ಅದೆಲ್ಲ ಮಾಯ ಆಯಿತು, ಆರಾಮಾದೆ.
ಅದೊಂದು
ಆಮೇಲೆ ನನಗೆ ಒಂದು ಕಾನ್ಫಿಡೆನ್ಸ್ ಬಂತು, ಇಲ್ಲ ನಾನಿವಾಗ ಆರಾಮಾಗಿದ್ದೀನಿ ಅನ್ನೋ ಥರ.
ಕಾನ್ಫಿಡೆನ್ಸ್ ಒಂದಾಯ್ತು.
ನಿಜವಾಗ್ಲೂ ಆ ತಾತನ ಹತ್ರ ಹೋಗಿ ಬಂದಮೇಲೆ ನಮಗೆ ಒಂದು ಧೈರ್ಯ ಬಂತು. ನಿಮಗೂ ಯಾರಾದರೂ ಈ ಥರ ಎದ್ರುಕೊಂಡಿದ್ರೆ, ಯಾವುದಾದ್ರೂ ದಯ್ಯ ಪಿಚಾತಿ ಅಂತ ಇರ್ತಾವಲ್ಲ, ಅದಕ್ಕೆ ಅದೇ ಥರ ಇದ್ದರೆ, ಅಥವಾ ಪಾಪಗಳಾಗ್ತಾ
ನಾವು ಆ ವಿಚಾರನು ಅಂತೇಳಿ
ಕನ್ಸೀವ್ ಆಗ್ತಾ ಇದ್ದೀವಿ, ಮಕ್ಳು ಉಳಿತಾ ಇಲ್ಲ ಅಂತಂದರೆ ಈ ತಾತನ ತುಂಬ ಚೆನ್ನಾಗಿ ನೋಡ್ತಾರೆ. ಈ ತಾತನ ಕಾಂಟ್ಯಾಕ್ಟ್ ನಂಬರ್ನ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಯಾರಾದರೂ ಯೂಸ್ ಆಗೋದಿದ್ರೆ ಹೋಗಿ ಅವ್ರು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ನೋಡೋಣ.
ಇದೊಂದಾಯ್ತು. ಅದೊಂದು ಇನ್ಸಿಡೆಂಟ್ ಆಗುವ ಸಂದರ್ಭದಲ್ಲಿ ನಾವು ಅಲ್ಲಿ ಕಾಂತರಾಜ್ ಮನೆ ಉಳ್ಕೊಂಡಿದ್ವಲ್ಲ, ಅವ್ರೊಬ್ರು ಆಂಟಿ ಒಬ್ಳು ಹೇಳಿದ್ರು, ನೋಡಪ್ಪ ನಿಮ್ಮ ಅಕ್ಕ ತೀರೋಗಿದ್ದಾರೆ, ಅದು ತಪ್ಪಂತ ಹೇಳ್ತಾ ಇಲ್ಲ, ನೀವು ಅವ್ರ ಮನೆ ಅವ್ರು ಪೂಜೆ ಮಾಡ್ತಾರೆ, ನೀವು ನಿಮ್ಮ ಅಣ್ಣ ತಮ್ಮದಿರಾಗಿ ಏನು ಪೂಜೆ ಮಾಡೋದೇ ಇಲ್ವಲ್ಲ, ನೀವು ಒಂದು ಮುತ್ತೈದೆ ಪೂಜೆ ಮಾಡ್ಕೋತೀನಿ ಅಂತ ಅನ್ಕೊಳ್ಳಿ, ನೀವು ಹರಿಸ್ಕೊಂಡು ಮಾಡ್ರಿ ಅಂತ ಅಂದರು.
ನಮ್ಮ ಬಾವಜಿಯವರು ಮುತ್ತೈದೆ ಪೂಜೆ ಮಾಡಿ ಅರಸ್ಕೊಳ್ಳಿ.
ಹೌದು, ಏನೆಲ್ಲೆಲ್ಲ ಮಾಡ್ತಾ ಇದ್ದೀವಿ ನಾವು, ಇದು ಮಾಡಬಿಡೋಣ ಅಂದ್ಬಿಟ್ಟು ಅದನ್ನು ಒಪ್ಕೊಂಡು
ಸರಿ, ಯಾಕೆ ಮಾಡೋಣ, ಅದನ್ನು ಮಾಡ್ತೀವಿ ಅಂತೇಳಿ ಹರಕೆ ಕಟ್ಕೊಂಡು, ಆಮೇಲೆ ಅದಾದ್ಮೇಲೆ ಇನ್ನೂ ಒಂದು ಮಾಡಿದ್ವಿ.
ಅದೊಂದು
ಅವರು ಅನ್ನಕ್ಕೆ ಬಂದಿಲ್ಲ, ನೀವು ಇದು ರಾಮನಾಥ್ಪುರಕ್ಕೆ ಹೋಗಿ ಪೂಜೆ ಮಾಡಿಸಿ ಅಂತ ಹೇಳಿದ್ರು.
ಹೋಗಿ ಪೂಜೆ ಮಾಡಿಸಿ ಅಂತ
ಸರಿ, ಅದನ್ನು ಮಾಡಿಸೋಣ ಅಂತೇಳಿ ಇದು ರಾಮನಾಥ್ಪುರಕ್ಕೆ ಹೋಗಿ ಅಲ್ಲೂ ಪಿಂಡ ದರ್ಪಣ ಮಾಡಿಸಿ ಪೂಜೆ ಮಾಡಿಸಿದ್ವಿ. ಒಟ್ಟಿನಲ್ಲಿ ಏನೇನಿತ್ತು ಒಂದಷ್ಟು ಅದನ್ನೆಲ್ಲ ನಿವಾರಣೆ ಮಾಡೋಣ ಅಂತ ಮಾಡಿದ್ವಿ.
ಪೂಜೆನೂ ಮಾಡ್ಸೋ. ಏನೇನು ಈಗ ಕೊನೆಯದು ಅಂತ ನಾವು ತೀರ್ಮಾನ ತಗೊಂಡ ಮೇಲೆ ಇನ್ನು ಇದಾದ್ಮೇಲೆ ನಾವು ಅಡಾಪ್ಷನ್ ಮಾಡಬೇಕು ಅಂತ ಹೇಳಿದ್ರೆ ಯಾವ್ಯಾವ ದಾರಿ ಏನೇನು ಸಮಸ್ಯೆ ಅನ್ನಿಸ್ತವೆ ಎಲ್ಲ ಪ್ರಾಬ್ಲಮ್ ಮಾಡು, ಎಲ್ಲ ಮಾಡು. ಯಾಕಂದರೆ ಇದೇ ಲಾಸ್ಟ್ ಚಾನ್ಸ್ ಅನ್ನೋದು ನಾವು ಡಿಸೈಡ್ ಮಾಡ್ಕೊಂಬಿಟ್ವಲ್ಲ, ಹಾಗಾಗಿ ಅದನ್ನು ಯಾಕೆ ಬಿಡೋದು, ಅದು ಒಂದು ಆಗೋಲಿ ಇದು ಒಂದು ಆಗೋಲಿ ಏನು ಮಾಡೋದು. ಅದಾದಮೇಲೆ ಬೆಂಗಳೂರಲ್ಲಿ ಹಾಸ್ಪಿಟ್ಲ್ ತೋರಿಸ್ತಿದ್ವಲ್ಲ, ಅಲ್ಲೂ ಒಬ್ರು ಸಿಕ್ಕಿದ್ರು.
ಒಂದಷ್ಟು ಜನ ಹಂಗೂ ನೆಗೆಟಿವ್ ಆಗಿ ಮಾತಾಡಿದ್ರು, ಒಂದಷ್ಟು ಜನ ಓ ಹಂಗೆ ಬಂದ್ಬಿಟ್ಟಿದ್ರಾ ಹಿಂಗೆ ಬಂದ್ಬಿಟ್ಟಿದ್ರ ಅಂತ.
ಅಲ್ಲ
ಅಂದರೆ ನನಗೆ ಗೊತ್ತಿತ್ತು, ನನಗೆ ಆಗ್ತಿದ್ದು ಎಕ್ಸ್ಪೀರಿಯೆನ್ಸು ನಾನು ಶೇರ್ ಮಾಡ್ಕೋತಿದ್ದೀನಿ ಇವ್ರ ಹತ್ರ, ಮತ್ತು ನಮ್ಮಮ್ಮ ಮತ್ತು ನನ್ನ ಫ್ರೆಂಡ್ ಒಬ್ಳಿದ್ದಾಳೆ ಸೌಮ್ಯ,
ಶಿವಮೊಗ್ಗದಲ್ಲಿ ಔಷಧಿ ಕೊಡ್ತಾರೆ ಅಂತಂದ್ರು.
ಅಲ್ಲಿಗೂ ಹೋದ್ವಿ.
ಶಿವಮೊಗ್ಗದಲ್ಲಿ ಸಾಗರದ ಹತ್ರ ಸಿದ್ದಾಪುರ ಅಂತ ಏನೋ ಒಂದಿದೆ ಅಲ್ಲಿ, ಅದ್ರ ಪಕ್ಕ ಒಂದು ಹಳ್ಳಿ, ಆ ತಟ್ಟಿ ಒಳಗೆ ಅದರೊಳಗೆ ಹೋಗಿ ಅಲ್ಲಿಂದ 4 ಕಿಲೋಮೀಟ್ರ್ ನಡ್ಕೊಂಡು ಹೋಗಿ, ಅವ್ರು ಇನ್ನೇನು ಕೇಳಲ್ಲ, ಇಲ್ಲಿಂದ ಒಂದು ತೆಂಗಿನಕಾಯಿ ತೊಗೊಂಡೋಗ್ಬೇಕು, ತೆಂಗಿನಕಾಯಿ ಕೊಡೋದು, ಅವರು ಅವರ ಮೆಡಿಷನ್ ಏನಾದ್ರು ಅದು ಕೊಡ್ತಾರೆ, ಅದನ್ನು ತಗೊಂಡು ಬಂದು ಇಷ್ಟೆಲ್ಲ ತಗೊಂಡು ಬಂದು ಇನ್ನು ಇದೇ ಲಾಸ್ಟ್ ಒಂದು ಅದು ಆದಮೇಲೆ ಪ್ರೆಗ್ನೆನ್ಸಿ ಕನ್ಸೀವ್ ಮಾಡ್ಕೊಳ್ಳೋಣ ಅಂತೇಳಿ ಊರಿಗೆ ಹೋಗಂಗಿಲ್ಲ.
ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು.
ಜೊತೆಗೆ ಯಾವ ಟ್ರೀಟ್ಮೆಂಟ್ ಅಂತ ಗೊತ್ತಾಯ್ತು, ಯಾರಿಗೆ ತೋರಿಸ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಒಂದು. ನೆಕ್ಸ್ಟು ನಮಗೆ ಏನೇನು ಅನುಮಾನಗಳಿದ್ದೋ, ಯಾವ್ಯಾವ ಪೂಜೆ ಯಾವ್ಯಾವ ದೇವರು ಏನೇನು ಮಾಡಬೇಕು ಅಂತಿತ್ತು ಅದನ್ನೆಲ್ಲ ಮಾಡ್ದೋ. ನೆಕ್ಸ್ಟು ಅಲ್ಲ ಔಷಧಿ ಹೇಳ್ತಾರೆ, ಇಲ್ಲ ಔಷಧಿ ಹೇಳ್ತಾರೆ, ಅದನ್ನು ಈ ಪೂಜೆ ಮಾಡ್ಬೇಕು ಆ ಪೂಜೆ ಮಾಡ್ಬೇಕು ಎಲ್ಲನೂ ಮಾಡಿಸ್ತೋ. ಜೊತೆಗೆ ಒಂದು ಹೋಮನೂ ಮಾಡಿಸ್ತೋ. ಆಗ ಮನೇಲಿ ಒಂದು ಹೋಮನು ಮಾಡಿಸೋ ನಾರಾಯಣ ಅಂದ್ಬಿಟ್ಟು ಮೇಲ್ಕೋಟೆ ಆಚಾರ ಬಂದು ನಾವು ಸಾಲಿಗ್ರಾಮದಲ್ಲಿದ್ದಾಗ ಅಲ್ಲಿ ಹೋಮನು ಮಾಡಿಸ್ದೋ. ಇದೆಲ್ಲವನ್ನ ಯಾಕೆಂದ್ರೆ ನನಗೆ ಯಾವ್ದ್ರಿಂದ ಆಯ್ತದೆ ಅಂತಲೇ ಗೊತ್ತಿಲ್ಲ.
ಇಲ್ಲ, ಈ ಸಲ ಡಿಸೈಡ್ ಆಗಿದ್ವಿ,
ಈ ಸಲ ನನಗೇನೇನು ಅನ್ನಿಸ್ತದೆ, ಯಾರು ಏನೇನು ಹೇಳ್ತಾರೆ ಎಲ್ಲನೂ ಮಾಡ್ಬಿಡೋಣ, ನೋಡೇ ಬಿಡೋಣ, ಇದರಿಂದ ಆಯಿತು ಅದರಿಂದ ಆಯಿತು ಅನ್ನೋದೇ ಬೇಡ.
ಎಲ್ಲ ಮಾಡಿಕೊಂಡು
ದೇವರಿಂದ ಆರು ಆಗಲಿ, ದೇವರಿಂದ ಆರು ಆಗಲಿ, ವಾಸ್ತದಿಂದ ಆರು ಆಗಲಿ, ಮೆಡಿಷನ್ನಿಂದ ಆರು ಆಗಲಿ, ಒಟ್ಟಲ್ಲಿ ನಮಗೆ ಇದು ಲಾಸ್ಟ್ ಚಾನ್ಸ್ ತಗೋತಾ ಇದ್ವಿ. ಆ ಲಾಸ್ಟ್ ಚಾನ್ಸ್ ತೊಗೊಳಕ್ಕೆ ಏನೂ ನಾನು ಇದು ಮಾಡಿಲ್ಲ ಅನ್ನಿಸ್ಬಾರ್ದು ಅಂತೇಳಿ ಎಲ್ಲವನ್ನ ಮಾಡಿದೆ ನನಗೆ. ಎಲ್ಲವನ್ನ ಮಾಡಿ ಕೊನೆಲ್ಲ
ಪ್ರೆಗ್ನೆನ್ಸಿ 5ನೇದು ಕನ್ಫರ್ಮ್ ಆಯಿತು.
ಕನ್ಫರ್ಮ್ ಆದಮೇಲೆ
ಅದಾದಮೇಲೆ ಡಾಕ್ಟ್ರ್ ಹೇಳಿದ್ರು, ನೀವು ಕೆ ನಗರದಿಂದ ಬರೋಕ್ಕೆ ಬೆಂಗಳೂರಿಗೆ ಹಿಂಸೆ ಆಗುತ್ತೆ, ಓಡಾಡಿ ರಿಸ್ಕ್ ತಗೊಳ್ಳೋದು ಬೇಡ, ಮೈಸೂರಲ್ಲೇ ನಮ್ದು ಇನ್ನೊಂದು ಬ್ರ್ಯಾಂಚ್ ಇದೆ, ಅಲ್ಲೇ ತೋರಿಸಿ, ನಾನು ಅಲ್ಲೇ
ಬೆಂಗಳೂರು ತೊಂದರೆ ಆಗುತ್ತೆ, ಮೈಸೂರಲ್ಲೇ ಒಂದು ಬ್ರ್ಯಾಂಚ್ ಇದೆ ಅದ್ರ, ಅಲ್ಲಿಂದನೇ ಟ್ರೀಟ್ಮೆಂಟ್ ಹೇಳ್ತೀನಿ ಅಂತ.
ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಅಲ್ಲಿ ತೋರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಒಂದು 3 ತಿಂಗಳಾಗಿತ್ತು ಕನ್ಸೀವ್ ಆಗಿ, 3 ತಿಂಗಳಾಗಿದ್ದು. ಇವ್ರು ಏನು ಮಾಡಿದ್ರು, ಗೋವಾ ಟ್ರಿಪ್ಗೆ ಅಂತ ಹೊರಟ್ರು.
3 ತಿಂಗಳಾಗಿತ್ತಾ? ಇಲ್ಲ, 1.5 ತಿಂಗಳು ಅಷ್ಟೇ ಕಣೆ.
1.5 ತಿಂಗಳೇನೋ ಆಗಿತ್ತು. ಗೋವಾ ಟ್ರಿಪ್ಗೆ ಅಂತ ಹೊರಟ್ರು. ನನಗೆ ಅವತ್ತು ನನ್ನ ಫ್ರೆಂಡ್ ಅದೇ ಸೌಮ್ಯ ಭಾಸ್ಕರ್ ಅಂತ ಹೇಳಿದ್ವಲ್ಲ, ಅವ್ರ ಮನೆ ಬಿರಿಯಾನಿ ಮಾಡಿದ್ಲು.
ಅವ್ರ ಮನೆ ಬಿರಿಯಾನಿ ಮಾಡಿ ಅಲ್ಲಿಂದ ಹೊರಡೋದು.
ಬಿರಿಯಾನಿ ಮಾಡಿ ಚಿಕನ್ ಫ್ರೈ ಮಾಡಿದ್ಲು. ಅಲ್ಲೇ ಊಟ ಮುಗಿಸ್ಕೊಂಡು ಇವ್ರು ಊಟ ತೊಗೊಂಡು ಹೋಗೋದು ಅಂತ ಪ್ಯಾಕ್ ಮಾಡಿಬಿಟ್ಟು ಇವ್ರು ಹೊರಟ್ರು. ನಾನು ಬಿರಿಯಾನಿ ಎಲ್ಲ ತಿಂದ್ಬಿಟ್ಟು ಹಂಗೆ ವಾಕ್ ಮಾಡ್ತಾಯಿದ್ದೀವಿ. ಇವ್ರು ಎಷ್ಟು ದೂರ ಹೋಗಿದ್ರಿ ನೀವು?
ಹೆಚ್ಚು ಕಡಿಮೆ ನಾವಿನ್ನೂ ಅರಸೀಕೆರೆನೇ ಮುಟ್ಟಿಲ್ಲ.
ಅಷ್ಟೊತ್ತಿಗೆ ನನಗೆ ಗ್ಯಾಸ್ಟ್ರಿಕ್ ಆಗ್ಬಿಟ್ಟು ಹೊಟ್ಟೆ ನೋವು ತುಂಬ ವಿಪರೀತ ಹೊಟ್ಟೆ ನೋವು ಬಂದ್ಬಿಡ್ತು.
ಆಲ್ರೆಡಿ ಅಲ್ಲೇ ಫೋನ್ ಇವಳು
ಆಮೇಲೆ ಇವ್ರಿಗೆ ಫೋನ್ ಮಾಡಿದೆ, ಹಿಂಗೆ ಒಯ್ತಾ ಇದ್ದೀವಿ ಅಂತ ಹೇಳಿದ್ರಲ್ಲ, ಸುಮ್ಮನೆ ಯಾಕೆ ಅದರಿಂದ ವಾಪಸ್ ಬರೋದು ಅಂತ ಅಂದ್ಬಿಟ್ಟು ನಮ್ಮ ಬೇರಿಯಾದಿಂದ ನಮ್ಮ ಮನೆಗೆ, ನನ್ನ ಫ್ರೆಂಡ್ ಮನೆಗೆ ಹತ್ರ ಇತ್ತು 3 ಕಿಲೋಮೀಟ್ರ್. ನಂಗೆ ನಾನು ನಮ್ಮ ಅಮ್ಮಂಗೆ ಫೋನ್ ಮಾಡಿದೆ. ಆಗ ನಮ್ಮ ಅಮ್ಮಂಗೂ ಅಪ್ಪಂಗೂ ಹೇಳ್ದೆ ಹಿಂಗೆ ಆಗ್ಬಿಟ್ಟೈತೆ ಅಂತ, ನೋಡು ಇನ್ನು ಸ್ವಲ್ಪ ಹೊತ್ತು ಅಂತ ಅಂದರು. ಹಾಗೆ ಇನ್ನೊಂದು ಗಂಟೆ 2 ಗಂಟೆ ವೆಯ್ಟ್ ಮಾಡಿ ನೋಡಿದು, ಕಮ್ಮಿನೇ ಆಗ್ತಿರ್ಲಿಲ್ಲ. ಆವಾಗ ಇಲ್ಲ ಹೋಗೋಣ ಬರ್ತೀನಿ ಮೈಸೂರಿಗೆ ಅಂದ್ಬಿಟ್ಟು ಆಗ ನಾನು, ನನ್ನ ಫ್ರೆಂಡು, ನಮ್ಮಮ್ಮ 3 ಜನನೂ ಬೃಂದಾವನ ಹಾಸ್ಪಿಟಲ್ ಇದೆ ಮೈಸೂರಲ್ಲಿ, ಅಲ್ಲೋಗಿ ಅಡ್ಮಿಟ್ ಆದ್ವಿ.
ಅಲ್ಲಿ ಅಡ್ಮಿಟ್ ಆದರು. ನಾ ಎಲ್ಲೆಲ್ಲೋ ಒಣ್ಣಲ್ಲಿ ಗೋವಾಗೆ ಹೋಗೋಕ್ಕೆ ಟೆನ್ಷನ್ನು ಬೇರೆ ಇರ್ತವೆ, ಎಂಜಾಯ್ ಅವು ಇವು ಅಂದ್ಕೊಂಡು ಬರೀ ಉಳ್ದೆ ಟೆನ್ಷನ್. ತಿರ್ಗಾ ಅಲ್ಲಿಂದ ಹೋದ್ರು ಅಲ್ಲಿಂದ ಬಂದರು ಟೆನ್ಷನ್.
ನೋಡಿ ಟೆನ್ಷನ್ ಅಂತೆ, ನನ್ನ ನೋವು ನನಗೆ, ನನ್ನ ಭಯ ನನಗೆ.
ಇನ್ನೇನಿಲ್ಲ ಅಲ್ಲಲ್ಲ, ನಿನ್ನೋವು ಓಕೆ ಒಪ್ಕೊಳ್ಳೋಣ ಆ ವಿಚಾರ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ನಿನ್ನೋವು ಹೋದ್ಮೇಲೆ ಅಲ್ಲೂ ಇರಂಗಿಲ್ಲ ಇಲ್ಲೂ ಇರಂಗಿಲ್ಲ. ಸುಮ್ಮನೆ 2 ದಿನ ಅಲ್ಲಿ ನನಗೆ ಇರೋಕ್ಕೂ ಆಯ್ತಾ ಇಲ್ಲ ಬರೋಕ್ಕೂ ಆಯ್ತಾ ಇಲ್ಲ.
2 ದಿನ ಅಡ್ಮಿಷನ್ ಮಾಡಿಸ್ಕೊಂಡು ಟ್ರೀಟ್ಮೆಂಟ್ ತಗೊಂಡು ಬಂದ್ವಿ.
ಹಂಗಾಗಿ ಹಂಗೆ ಮುಗಿಸ್ಕೊಂಡ್ ಬಂದ್ಬಿಟ್ಟು ಅದನ್ನು.
ಆಮೇಲೆ ಇವರು ಬಂದರು. ಇವ್ರು ಬರೋ ತನಕನೂ ನಾನು ನನ್ನ ಫ್ರೆಂಡ್ ಮನೇಲೇ ಇದ್ದೆ. ಸೌಮ್ಯ ತುಂಬ ಚೆನ್ನಾಗಿ ನೋಡಿಕೊಂಡ್ಲು. ನನಗೆ ಬೆಡ್ ರೆಸ್ಟ್ ಹೇಳಿದರು, ಹೇಗೆ ಅಂದರೆ ಓಡಾಡೋದು ಜಾಸ್ತಿ, ಕೆಲಸ ಮಾಡೋದು ಏನೂ ಮಾಡೋಂಗಿಲ್ಲ ಅಂತ. ಊಟ ಕೊಡೋಳು, ಊಟ ಮಾಡುವೆ, ತಿಂಡಿ ತಿನ್ನುವೆ, ಅಲ್ಲೇ ಮಡಗುವೆ, ಎತ್ಕೊಂಡೋಗಿ ತೊಳೆಯೋಳು.
ಹ್ಞೂ
ತುಂಬ ಚೆನ್ನಾಗಿ ನೋಡಿಕೊಂಡ್ಲು.
ಹ್ಞೂ
ಈ ಮೂಲಕ ಅವ್ರ ಫ್ಯಾಮಿಲಿಗೆ ನಾನು thanks ಹೇಳ್ತಾ ಇದ್ದೀನಿ.
ಎಷ್ಟು ಅಬಾರಿ ಆದರೂ ಕಡಿಮೆ ನಾವು.
ತುಂಬ ಚೆನ್ನಾಗಿ ನೋಡ್ಕೊಂಡ್ಲು. ಅದಾದಮೇಲೆ ಸ್ಟಾರ್ಟ್ ಆಯಿತು. ಆಮೇಲೆ ನಮಗೆ ಒಂದೊಂದು ದಿನವೂ ಒಂದು ಕ್ಯಾಲೆಂಡ್ರ್ ಇಟ್ಕೊಳ್ಳೋದು, ಒಂದು ಕ್ಯಾಲೆಂಡ್ರಿಗೆ ದಿನಗಳ ರೌಂಡ್ ಮಾಡೋದು. ಮುಗೀತಾ ಇಲ್ಲ, ಮುಗೀತಾ ಇಲ್ಲ, ಮುಗೀತಾ ಇಲ್ಲ. ನಮ್ಗೆ ಎಷ್ಟು ಬೇಗ 9 ತಿಂಗಳಾಗ್ಬಿಡುತ್ತೋ.
ಇಲ್ಲ, 9 ತಿಂಗಳು ಜೊತೆಗೆ
ಎಷ್ಟು ಬೇಗ ಪಾಪು ಕೈಗೆ ಬಂದ್ಬಿಡುತ್ತೋ ಅಂತ ದಿನಾ ಲೆಕ್ಕ ಹಾಕೋದು, ದಿನಾ ರೌಂಡ್ ಅಪ್ ಮಾಡೋದು, ಆ ರೀತಿ ಮಾಡ್ತಾ ಇದ್ದು.
ಈಗ ಅದ್ರ ಬಗ್ಗೆನೇ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಹಂಚ್ಕೋಬೇಕು. ಯಾಕೆಂದರೆ ನಾನು ಆಗ ಏನು ಮಾಡಿದೆ, ಸಾಲಿಗ್ರಾಮದಲ್ಲಿ ವಾಸ ಇದ್ನಲ್ಲ, ಇನ್ನು ಪ್ರೆಗ್ನೆನ್ಸಿ ಆಯಿತು, ಇನ್ನು 3 ತಿಂಗಳಾದಮೇಲೆ ಬೇಡಪ್ಪ ಇಲ್ಲಿ ಓಡಾಡೋಕ್ಕಾಗಲ್ಲ ಅಂತೇಳಿ ನಾವು ಬೆಂಗಳೂರಲ್ಲೇ ಮನೆ ಮಾಡಿಬಿಡೋಣ ಅಂತ ಡಿಸೈಡ್ ಮಾಡಿಬಿಟ್ಟಾಗ ಸಾಲಿಗ್ರಾಮದಿಂದ ಬಟ್ಟಿದ್ದು ಬೆಂಗಳೂರಲ್ಲೂ ಒಂದು ಮನೆ ಮಾಡಿದೆ, ಒಂದು ರೂಮ್ ಮಾಡಿ ಅಲ್ಲಿ ಇಟ್ಕೊಂಡು ಅದೆಲ್ಲ ನಮ್ಮ ಅಜ್ಜಿ ಸಾಲಿಗ್ರಾಮ ಅಜ್ಜಿನೂ ಹೆಲ್ಪ್ ಮಾಡಿದ್ರಾಗ ಆಗ ನಾವು ಅಲ್ಲೇ ಮನೆ ಮಾಡೋಕ್ಕೆ ಡಿಸೈಡ್ ಮಾಡಿದ್ಮೇಲೆ ಹೆಚ್ಚು ಕಡಿಮೆ ಟ್ರೀಟ್ಮೆಂಟ್ ಎಷ್ಟು ಕೊಡ್ತಿದ್ರು ಅಂತ ಹೇಳಿದ್ರೆ, ಒಂದು ಲೋ ಮಾಲಿಕ್ಯುಲರ್ ವೇಟ್ ಸೋಡಿಯಂ ಅಂತ ಒಂದು ಇಂಜೆಕ್ಷನ್ ಕೊಡ್ತಿದ್ರು.
ಸಾಲಿಗ್ರಾಮದಲ್ಲೂ ಬಾಡಿಗೆ ಕಟ್ತಿದ್ದು, ಬೆಂಗಳೂರಲ್ಲೂ ಮನೆ ಮಾಡ್ದೋ. ಹಾಸ್ಪಿಟ್ಲ್ ಪಕ್ಕನೇ. ಅಜ್ಜಿನೂ ಅಷ್ಟೇ, ಅಜ್ಜಿ ನಮ್ಮ ಜೊತೆ ಇದ್ದು ತುಂಬ ಚೆನ್ನಾಗಿ ನೋಡ್ಕೊತು. ದಿನ ಇಂಜೆಕ್ಷನ್ ತಗೋಬೇಕು,
ದಿನ ಒಂದು ಇಂಜೆಕ್ಷನ್, ಅದು ಒಂದು ಇಂಜೆಕ್ಷನ್ಗೆ 680 ರೂಪಾಯಿ. ಡೈಲಿ ಒಂದೊಂದು ಇಂಜೆಕ್ಷನ್ ತಗೋಬೇಕು. ಇನ್ನು 22 ಟ್ಯಾಬ್ಲೆಟು ಒಂದು 3 ಟೈಮ್ ತಗೊಳ್ಳೋಳು.
22 ಟ್ಯಾಬ್ಲೆಟು,
ಎಲ್ಲ ಸೇರಿ ಹೆಚ್ಚು ಕಡಿಮೆ 1300ರಿಂದ 1400 ರೂಪಾಯಿ ಒಂದು ದಿನಕ್ಕೆ ಖರ್ಚಾಗೋದು ನನಗೆ.
22 ಟ್ಯಾಬ್ಲೆಟ್ ಆಗೋದು.
ಆ ಒಂದು ದಿನಕ್ಕೆ ಖರ್ಚಾಗೋದು ಯೋಚನೆ ಮಾಡ್ತಿತ್ತಲ್ಲ, ಲಾಸ್ಟ್ ಚಾನ್ಸು ಏನಾರು ಅಲ್ಲಿ ದುಡ್ಡು ಆಗ ಎಷ್ಟು ಚೆನ್ನಾಗಿ ಎಲ್ಲಿ ಸಿಕ್ತು ಕಣಪ್ಪ ನನಗೆ.
ಆಮೇಲೆ ದುಡ್ಡು ಯಾವಾಗ ಸಿಗದೆ ಇದ್ರು ಆ ಟೈಮಲ್ಲಿ ಎಷ್ಟಾದರೂ ಸಿಕ್ಬಿಡೋದು.
ಯಾವ ಅಲ್ಲಿ ಎಲ್ಲಿ ಯಾವ್ಯಾವ ಇಟ್ಟಿದ್ದೋ ಎಲ್ಲವೂ ಟೈಮ್ ಟೈಮ್ ಸಿಗೋದು, ಅದಕ್ಕೆ ಮುಗೀತು. ಆವಾಗ ನಮಗೆ ಒಂದೊಂದು ದಿನವನ್ನು ಕಳೆದಿದ್ದೀವಿ.
ಒಂದೊಂದು ಇಂಜೆಕ್ಷನ್ನು ನಾನೇ ಮಾಡ್ಕೋತಿದ್ದೆ ತೊಡೆಗೆ ಇಂಜೆಕ್ಷನ್ ದಿನ ಮಾಡ್ಕೊಳ್ಳೋದು, 22 ಟ್ಯಾಬ್ಲೆಟ್ ನುಂಗೋದು.
22 ನುಗ್ಗೋದು
ಏನಾದರೂ ಆಗಲಿ ನಾನಂತೂ ಡಿಸೈಡ್ ಆಗಿಬಿಟ್ಟಿದ್ದೆ, ಈ ಸಲ ಆರೋಗ್ಯವಾಗಿರೋ ಮಗು ಹುಟ್ಟಬೇಕು, ನಾನು ಸತ್ರು ಪರವಾಗಿಲ್ಲ, ನನ್ನ ತಲೇಲಿ ಫಿಕ್ಸ್ ಆಗಿಬಿಟ್ಟಿತ್ತು, ನಾನು ಸತ್ರು ಪರವಾಗಿಲ್ಲ ಒಂದು ಆರೋಗ್ಯವಾಗಿರೋದ ಮಗುನ ಈ ಸಲ ಎತ್ಬಿಟ್ಟೆ ಸಾಯಬೇಕು ಅನ್ನೋಷ್ಟು ಫಿಕ್ಸ್ ಆಗಿಬಿಟ್ಟಿದೆ.
ಇವಳನ್ನಂತೂ
ಅವ್ರು ಏನು ಕೊಡ್ತಾರೆ ಎಲ್ಲ ತಗೋತಿದ್ದೆ ಚೆನ್ನಾಗಿ.
ಆ ಮೂಮೆಂಟಲ್ಲಿ ಎಲ್ಲವನ್ನು ಮಾಡ್ದ. ಇದ್ರ ಜೊತೆಲಿ ನಾನು ಚೆನ್ನಂಗೆರೆ ಸ್ಟಾಪ್ನ ನೆನ್ಕೊಳ್ಳೇಬೇಕಾಗ.
5 ಗಂಟೆ ರಾತ್ರಿಗೆ ಹೋಗಿ ಅಲ್ಲಿ ಸ್ಕ್ಯಾನ್ ಮಾಡಿಸ್ಬೇಕು.
ಸ್ಕ್ಯಾನ್ ರಾಮಮೂರ್ತಿ ಅಂದ್ಬಿಟ್ಟು ಒಬ್ಬರು ಇದ್ದಾರೆ.
ಅವರು ಕೊಡೋದೇ ಒಂದು ದಿನಕ್ಕೆ 25 ಅಪಾಯಿಂಟ್ಮೆಂಟು, ಅದು 4 ಗಂಟೆ ರಾತ್ರಿಗೆ ಮುಗ್ದೋಗ್ಬಿಡುತ್ತೆ.
ಆ ಅಪಾಯಿಂಟ್ಮೆಂಟು 4 ಗಂಟೆ ರಾತ್ರಿಗೆ ಮುಗಿದೋಗ್ಬಿಡುತ್ತೆ
ನಾವೇನು ಮಾಡ್ದೋ, ಇಲ್ಲ ನಮಗೆ ಬೇಕೇ ಬೇಕಿತ್ತು ಅಂದ್ಬಿಟ್ಟು ಏನು ಮಾಡ್ದೋ, ನ್ಯೂಸ್ ಪೇಪರ್ ತೊಗೊಂಡೋಗಿ ಮಧ್ಯ ರೋಡಲ್ಲಿ ಮಲ್ಕೊಂಡಿದ್ದೀವಿ.
ನಮಗೆ ಅದು ಮಧ್ಯ ರೋಡಲ್ಲಿ 3 ಗಂಟೆ ರಾತ್ರಿ ಹೋಗಿ ಮನಿಕಂದು ಅಂಗ್ಳು ಹಾಕೊಂಡು ತೋರ್ಸ್ಕೊಂಬಂದಿವಿ ಅಲ್ಲಿಂದ.
ಅಲ್ಲೇ ಅಪಾಯಿಂಟ್ಮೆಂಟ್ ತಗೊಂಡು ತೋರಿಸ್ಕೊಂಡು ಬಂದಿದ್ದೀವಿ.
ಅವು ಅದೊಂಥರ ಎಕ್ಸ್ಪೀರಿಯನ್ಸು, ಏನು ಮಾಡೋಕ್ಕಾಗಲ್ಲ. ಲೈಫ್ ಅಂದಮೇಲೆ ನಾವು ಹೆಂಗೆ ಕರ್ಕೊಂಡು ಹೋಯ್ತದೆ, ಹೋಯ್ತಾ ಇರೋದೆ ಹೋಯ್ತಾ ಇರೋದೆ ಹೋಗ್ಬಿಟ್ಟು
ಅದಾದಮೇಲೆ 6 ತಿಂಗಳಾಯಿತು.
6 ತಿಂಗಳಾದಾಗ ಅಲ್ಲಿಂದ ಡೇಟ್ ಶುರುವಾದ ಕಣಪ್ಪ ನಮಗೆ.
ಆಮೇಲೆ ಅದು ಆ ಪ್ರೆಗ್ನೆನ್ಸಲ್ಲಿ ಇನ್ನೊಂದಷ್ಟು ಏನು ಊರಲ್ಲೂ ಅವಾಗ ಸ್ವಲ್ಪ ಸಮಸ್ಯೆಗಳು, ಅದೊಂದಷ್ಟು ಕಿರಿಕ್ಗಳು.
ಹಾಂ,
ನನಗೆ ಏನು ಬೇಡಪ್ಪ ಈ ಜೀವನ, ನನಗೆ ಹೆಂಗೆ ಅನ್ನಿಸ್ಬಿಟ್ಟಿತ್ತು ಅಂದರೆ, ಯಾಕೆ ಬೇಕು, ಯಾರು ನಮ್ಮನ್ನು ಅರ್ಥ ಮಾಡ್ಕೋತಾ ಇಲ್ವಲ್ಲ ಅನ್ನೋ ಫೀಲು ನನಗೆ.
ಊರಲ್ಲಿ ಸ್ವಲ್ಪ ಗಲಾಟೆಗಳು ನಡೀತಾ ಇದ್ದಾವಾಗ.
ಅಲ್ಲಿ ಹಾಗೆ, ಇಲ್ಲಿ ನೋಡಿದ್ರೆ ನಾವು ಈ ಥರ ಇದ್ದೀವಿ ಅನುಭವಿಸ್ಕೊಂಡು ಅಂತ. ಯಪ್ಪ, ನೋವು ಅನುಭವಿಸ್ದವ್ರಿಗೆ ಅಷ್ಟೇ ಗೊತ್ತು. ಈ ನೋವು ಬೇರೆಯವ್ರಿಗೆ ಯಾರಿಗೂ ಬೇಡವೂ ಬೇಡ, ನಮಗೆ ಸಾಕು.
ಆ ಮೂಮೆಂಟಲ್ಲಿ ನಾನು ಅದೊಂದು ಡಿಸೈಡ್ ಮಾಡಿಬಿಟ್ಟಿದ್ದೆ, ಇವಳು ಏನು ಪ್ರೆಗ್ನೆನ್ಸಿ ಆದ್ಲು ಆವಾಗಲಿಂದ ನಾನು ಹೇರ್ ಕಟ್ಟಿಂಗು ಶೇವಿಂಗು ಏನು ಮಾಡ್ತಿಲ್ಲ. ಹೆಚ್ಚು ಕಮ್ಮಿ 7 ತಿಂಗಳಷ್ಟೊಳಗೆ ಇಷ್ಟು ಉದ್ದ ಗಡ್ಡ ಬೆಳೆದಿತ್ತು ನನಗೆ, ಕೂದಲುಗಳು ಹಿಂಗೆ ಬೆಳೆದಿತ್ತು.
ಹೆಂಗಾರ ಸರಿ ನನಗೆ ಇದು ಸಕ್ಸಸ್ ಮಾಡಲೇಬೇಕು, ಸಕ್ಸಸ್ ಆಗಲೇಬೇಕು, ಇದರಿಂದ ಹೊರಗೆ ಬರಬೇಕು ಅಂತ ನಾವು ತುಂಬಾ ಪ್ರಯತ್ನ ಪಟ್ಟು 6 ತಿಂಗಳಾದ್ಮೇಲಂತೂ ಡವ ಡವ ಅನ್ನೋದು ಒಂದೊಂದು ದಿನನೇ.
ಆಮೇಲೆ ಕೆಮ್ಮು ಸ್ಟಾರ್ಟ್ ಆಗಿಬಿಡ್ತು.
ಒಂದು ಕೆಮ್ಮಂದ್ರೆ ಅಡ್ಮಿಷನ್ನೇ.
ಕೆಮ್ಮು ಸ್ಟಾರ್ಟ್ ಆಯಿತು. 7 ದಿನ ಅಡ್ಮಿಷನ್ ಮಾಡಿಕೊಂಡ್ರು. ಒಂದು ಕೆಮ್ಮಿಗೆ 7 ದಿನ ಅಡ್ಮಿಟ್ ಮಾಡಿಕೊಂಡು ಟ್ರೀಟ್ಮೆಂಟ್ ಕೊಟ್ಟರು.
ಇವು ಕೆಮ್ಮು ನೆಗಡಿ ಅಂದರೆ ಮಾತಿಲ್ಲ.
ನನಗೆ ಪ್ರೆಗ್ನೆನ್ಸಿನಲ್ಲಿ ಕೆಮ್ಮು ಕಂಪಲ್ಸರಿ ಬಂದ್ಬಿಡೋದು, ಅಲ್ಲೂ ಬಂತು. ಆವಾಗ ಅಡ್ಮಿಷನ್ ಮಾಡ್ಕೊಂಡು ಒಂದು ವಾರ ಟ್ರೀಟ್ಮೆಂಟ್ ಕೊಟ್ಟರು. ಅದಾದಮೇಲೆ ಇನ್ನೊಂದು ಸಲ ಏನು ಮಾಡಿದ್ರು, ಮಗು ಏನಾದರೂ ಬೇಗ ಡೆಲಿವರಿ ಆದರೆ ಮೈಂಡು ಮೆಚುರಿಟಿ ಆಗಲಿ ಅಂದ್ಬಿಟ್ಟು ಅದಕ್ಕೊಂದು 3 ದಿನ ಅಡ್ಮಿಟ್ ಮಾಡಿಕೊಂಡು ಅದಕ್ಕೂ ಟ್ರೀಟ್ಮೆಂಟ್ ಕೊಟ್ಟರು.
ಬೇಗ ಆಗಬೇಕು ಅಂತೇಳಿ ಟ್ರೀಟ್ಮೆಂಟ್ ಕೊಟ್ಟರು.
ಎಷ್ಟು ಟ್ರೀಟ್ಮೆಂಟ್ ಅಂದರೆ ಅಷ್ಟು ಇಂಜೆಕ್ಷನ್ಗಳು, 3-3 ದಿನಕ್ಕೂ ಸ್ಕ್ಯಾನಿಂಗ್ ಇರೋದು, 22 ಟ್ಯಾಬ್ಲೆಟ್ ಇರೋದು, ದಿನ ನಾನೊಂದು ಇಂಜೆಕ್ಷನ್ ಮಾಡ್ಕೋತಿದ್ದೆ. ಅಯ್ಯಪ್ಪ, ನನಗೆ ಎದ್ದರೆ ಕೂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಕೂತ್ರೆ ಎದ್ದೇಳೋಕ್ಕಾಗ್ತಿರ್ಲಿಲ್ಲ. ಬಾತ್ರೂಮ್ಗೆ ಹೋದರೆ 10 ಸಲ ಕೂತ್ಕೊಳ್ಳೋದು, 10 ಸಲ ಎದ್ದೇಳೋದು.
ಕೈ ಹಿಡ್ಕೊಂಡು ಹೋಗುವ.
ಯಾರಾದರೂ ಕೈ ಇಟ್ಕೊಂಡು ಕೂರಿಸ್ಬಿಟ್ಟು ಕೈ ಇಟ್ಕೊಂಡು ಎತ್ತವ್ರು. ಆ ಟೈಮಲ್ಲಿ ಸ್ನಾನ ಎಲ್ಲ ಮಾಡಿಸಿ, ಅಪ್ಪ ತುಂಬ ರಿಸ್ಕು.
ಅವೆಲ್ಲ ಆದಮೇಲೆ ನಾವು 6 ತಿಂಗಳು ಅಂದ್ವಲ್ಲ, 6 ತಿಂಗಳಿಂದ ಒಂದು ಕ್ಯಾಲೆಂಡರ್ ಇತ್ತು, ಅದು ಈಗಲೂ ಮಡಿಕೊಂಡಿದ್ದೀವಿ ನಾವು. ಆ ಕ್ಯಾಲೆಂಡರ್ಗೆ ಒಂದಿನ ಆದಮೇಲೆ ರೌಂಡ್ ಹಾಕವು, ಒಂದು ದಿನ ಮುಗೀತು, 2 ದಿನ ಮುಗೀತು.
ಅದು
ನಾವು 7 ತಿಂಗಳಿಗೆ 7.5 ತಿಂಗಳಿಗೆ ನಮ್ಗೆ ಆಯ್ತಿತ್ತಲ್ಲ, ನಮ್ಮ ಇಂಟ್ರೆಸ್ಟ್ ಏನೇನು ಅದು ದಾಟ್ಬಿಟ್ರೆ ಒಳ್ಳೇದಾಯ್ತದೆ ಅಂತ.
ಒಳ್ಳೇದಾಯ್ತದೆ ಅಂತ ಸದ್ಯಕ್ಕೆ ಅದು ಹತ್ರ ಬಂತು.
ಸದ್ಯಕ್ಕೆ ಹತ್ರಕ್ಕೆ ಬಂತು, ಏ ಡವ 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 ಅನ್ಸೋದು.
ನಮಗೆ ಭಯ, ಎಷ್ಟು ಭಯ ಅಂತ. ಸದ್ಯಕ್ಕೆ ಆ ಟೈಮ್ ಬಂತು, ಸ್ಕ್ಯಾನಿಂಗ್ ಹೋದ್ವಿ.
ಹ್ಞೂ
ಅವರು ಸ್ಕ್ಯಾನಿಂಗಲ್ಲಿ ಅವ್ರ ರಿಯಾಕ್ಷನ್ ನೋಡಿದ ತಕ್ಷಣ ನನಗೊಂದಷ್ಟು ಅಪ್ಪ ಅಂತ ರಿಲ್ಯಾಕ್ಸ್ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಡಾಕ್ಟ್ರಿಗೆ ತೊಗೊಂಡೋಗಿ ತೋರಿಸಿದ್ವಿ, ಏನೂ ಆಗಿರಲಿಲ್ಲ, ಚೆನ್ನಾಗಿದ್ದು. ಆವಾಗ ಹೇಳಿದ್ರು, ನನಗೆ ಸ್ವಲ್ಪ ನೋವು ಬರೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಏನು ಹೊಟ್ಟೆ 3ನೇ ಸಿಸೇರಿಯನ್ ಆಗಿರೋದ್ರಿಂದ ಅದು ಹೊಟ್ಟೆ ಎಕ್ಸ್ಪೆಂಡ್ ಆದಂಗೆ ಆದಂಗೆ ನನಗೆ ಹೊಟ್ಟೆ ತುಂಬ ಜಾಸ್ತಿ ನೋಯ್ತಾ ಇತ್ತು.
ಜಾಸ್ತಿ ಅಂದ್ರೆ ಏನು ಅಂದರೆ ಏನಾಗತ್ತೆ ಅಂದರೆ, ಎಕ್ಸ್ಪೆಂಡ್ ಆದಾಗ ಹೊಲಿಗೆ ಹಾಕಿರ್ತಾರಲ್ಲ, ಆ ಸ್ಟಿಚ್ಗಳು ಏನು ಆಗ್ತವೆ ಅಂದರೆ ಎಕ್ಸ್ಪೆಂಡ್ ಆದಾಗ ಒತ್ತುತ್ತವೆ, ಆ ಒತ್ತೋದು ಎಲ್ಲ ನೈತದೆ.
ಸ್ಟಿಚ್ ಹಾಕಿದೆ ಎಲ್ಲ, ಆಪ್ರೇಷನ್ ಆಗಿತ್ತಲ್ಲ. ಹಾಂ,
ಹಾಗಾಗಿ ನಾವು ಅಂದ್ಕೊಂಡ 9 ತಿಂಗಳು ಇದನ್ನು ಕ್ಯಾರಿ ಮಾಡೋದು ತುಂಬ ಕಷ್ಟ, 9ನೇ ತಿಂಗ್ಳಿಗೆ ಬಿಡಲಿ, 9 ದಿನ ಆಗ್ಬಿಡ್ಲಿ, ನಾವು ಸಿಜೇರಿಯನ್ ಮಾಡಿಸ್ಬಿಡೋಣ ಅನ್ನೋ ಡಿಸೈಡ್ಗೆ ಬಂದ್ಬಿಟ್ಟು ಆಗ.
ಆಗ 8 ತಿಂಗಳ ಮೇಲೆ ಅಟ್ಲೀಸ್ಟ್ ಒಂದಿನ 2 ದಿನನಾದರೂ ಆಗಲಿ ಡೆಲಿವರಿ ಮಾಡಿಸ್ಕೊಬಿಡೋಣ.
ಯಾಕೆಂದರೆ 9 ತಿಂಗಳು ಪೂರ್ತಿ ಕಂಪ್ಲೀಟ್ ಆಗೋಷ್ಟ್ರೊಳಗೆ ಹೋದರೆ ಇವಳಿಗಂತೂ ಅವಾಗ ಒಂದಿನ ಬರೀ ಉಳ್ಕೊಳಕ್ಕಾಯ್ತಾ ಇಲ್ಲ ಅವಳಿಗೆ, ಸಿಜೇರಿಯನ್ ಮಾಡ್ಕೊಂಡಿದ್ರೆ ಕೂತ್ಕೊಳ್ಳೋಕ್ಕಾಯ್ತಿಲ್ಲ.
ಟರ್ನ್ ಆಗಕ್ಕೆ ಆಯ್ತಿರ್ಲಿಲ್ಲ, ಎದ್ದೇಳಕ್ಕೆ ಆಯ್ತಿರ್ಲಿಲ್ಲ, ಬಾತ್ರೂಮ್ಗೆ ಹೋಗಕ್ಕಾಗ್ತಿರ್ಲಿಲ್ಲ. ಯಪ್ಪ, ಆ ರೋದನೆ ಯಾರಿಗೂ ಬೇಡ.
ಹಂಗಾಗಿ 9ನೇ ತಿಂಗಳಿಗೆ ಆಗ್ಬಿಡ್ಲಿ ಅಂತೇಳಿ ನಾವು ಕಾದೋ.
ಆಮೇಲೆ 8 ತಿಂಗಳಾದಮೇಲೆ ಇಲ್ಲ ಇವಾಗ ಸರಿಯಾಗಿದೆ, ಇವಾಗ ಡೆಲಿವರಿ ಮಾಡಿಬಿಡೋಣ ಸಿಸೇರಿಯನ್ನ ನಾಳೆನೆ ಅಂತ ಹೇಳಿದ್ರು.
8 ತಿಂಗಳಾಗಿ ಹೇಳಿದ್ರು. ನಾವು ಅಲ್ಲಿ ಒಪ್ಕೊಂಬಿಟ್ಟೆ, ಸಿಜೇರಿಯನ್ ಮಾಡಿಬಿಡ್ಲಿ ಮಾಡಿಬಿಡೋಣ ಅಂತ. ಆದರೆ ಅಲ್ಲಿ ಸಿಜೇರಿಯನ್ ಮಾಡ್ಸೋಕ್ಕೆ
ಇವರು ನನಗೊಂದಷ್ಟು ಟೆಸ್ಟ್ ಬರೆದಿದ್ರು. ನಾನು ಟೆಸ್ಟ್ಗೆ ಹೋಗಿದ್ದಾಗ ಇವರಲ್ಲಿ ಕೂತಿದ್ದಾರೆ, ಅಲ್ಲಿ ನೋಡ್ಬಿಟ್ಟಿದ್ದಾರೆ,
ನಾವು, ಯಾಕೆಂದರೆ ನಾನಲ್ಲಿ ಪ್ರೆಗ್ನೆನ್ಸಿ ತೋರ್ಸೋನಾಗ ಅಲ್ಲೊಂದು 3-4 ಜನ ಇದ್ದರು. ಚಿಕ್ಕಮಂಗ್ಳೂರಿಂದ ಒಬ್ಬರಿದ್ದರು, ಆಮೇಲೆ ಶಿವಮೊಗ್ಗದಿಂದ ಎಲ್ಲ ಬಂದಿದ್ದರು. ಅವರೆಲ್ಲ ನಮಗೆಲ್ಲ ಒಂಥರ ಫ್ರೆಂಡ್ಸ್ಗಳಾಗ್ಬಿಟ್ಟಿದ್ರು. ಅವರು ಕೆಲವೊಂದು ಅವ್ರದ್ದೇ ಆದ ಸಮಸ್ಯೆಗಳಿಂದ ಬಂದಿದ್ದರು. ಅವರು ನಮಗಿಂತ ಮುಂಚೆ ಆಗಿರೋದ್ರಿಂದ ಅವರು ಸಿಜೇರಿಯನ್ ಆವಾಗ ನಡೀತಾ ಇತ್ತು. ಅವಾಗ ಅಲ್ಲಿ 9 ತಿಂಗಳಾಗೋಗಿತ್ತು, ನಮ್ದು ಇನ್ನೂ 8-9 ತಿಂಗಳು ಬೀಳ್ತಾಯಿತ್ತು.
ಪಸ್ ಆಗ್ಬಿಟ್ಟಿತ್ತು.
ಇಬ್ರಿಗೂ ಮಾಡಿದ್ರು 2 ಸರಿ ಸಿಜೇರಿಯನ್ನು ಒಂದು ಸರಿ ಮಾಡಿಬಿಟ್ರೆ ಫಸ್ಟ್ ಅಂದರೆ ಕೀತ್ಕೊಳ್ಳೋದು ಅಂತ.
ಎರಡೆರಡು ಸಲ ಕೀವಾಗ್ಬಿಟ್ಟೈತಂತೆ.
ಕೀತ್ಕೊಂಡ್ರೆ ಏನು ಮಾಡಬೇಕು, ತಿರ್ಗಾ ಕುಯ್ಬೇಕು, ತಿರ್ಗಾ ಮಾಡಬೇಕು.
ಹ್ಞೂ
ನನಗೆ ಭಯ, ಏನು ಭಯ, ಇವಾಗ ಆಲ್ರೆಡಿ ಎರಡಾಗವೆ, ಈ ಮೂರು ಮಾಡಿಸಿ ತಿರ್ಗಾ ಕುಯ್ಸಿ ತಿರ್ಗಾ ಏನಾದ್ರು ಪಸ್ ಕಿಸ್ ಮಾಡಿಬಿಟ್ರೆ ಏನಪ್ಪ ಮಾಡೋದು ಈಗ ಅಂತೇಳಿ ತುಂಬ ಯೋಚನೆ ಬಂದ್ಬಿಡ್ತಾಗ.
ಹ್ಞೂ
ಆಗ ನೈಟ್ ಆನ್ ನೈಟೇ ಏನು ಮಾಡಿದೆ ಅಂತ ಹೇಳಿದ್ರೆ, ಇಲ್ಲಿ ಆಲ್ರೆಡಿ 2 ಸರಿ ಸಿಸೇರಿಯನ್ ಮಾಡಿದ್ರಲ್ಲ ಅಪೋಲೋದಲ್ಲಿ ಸೌಭಾಗ್ಯಲಕ್ಷ್ಮಿ ಮೇಡಮು, ಅವ್ರ ತಕ್ಕೆ ಹೋಗಿ ಸಿಸೇರಿಯನ್ ಮಾಡಿಸ್ಬಿಡೋಣ, ಯಾಕೋ ಇಲ್ಲಿ ಪಸ್ ಗಿಸ್ ಆಯ್ತಾವೆ, ತಿರ್ಗಾ ಆಗ್ಬಿಟ್ರೆ ಏನಪ್ಪ ಮಾಡೋದು ಅಂತೇಳಿ ಅಲ್ಲಿಂದ ಬಿಟ್ಟು ಬೆಳಗ್ಗೆ 7:30ಗೆ ಅಲ್ಲೊಂದು ಆಂಜನೇಯ ದೇವಸ್ಥಾನ ಅದೇ, ಎಲ್ಲ ಪೂಜೆ ಮಾಡಿಸ್ಕೊಂಡು ಒಂದು ಕಾರನ್ನು ಬುಕ್ ಮಾಡ್ಕೊಂಡು ಬಂದು.
ನಾನು ನಮ್ಮಮ್ಮ ಲಕ್ಷ್ಮಣ 3 ಜನ ಬಂದ್ವಿ. ಹಾಂ, ಬಂದಮೇಲೆ ನನಗೊಂದು ಬೈಕೆ, ಹೋಗೋಕ್ಕಿಂತ ಮುಂಚೆ ತ್ರಿಬ್ಬಲ್ ಆರಲ್ಲಿ ಬಿರಿಯಾನಿ ತಿನ್ಕೊಂಡೇ ಡೆಲಿವರಿಗೆ ಹೋಗಬೇಕು ಅಂತ.
ಹಾಂ, ಅದೇ
ಆಗ ತ್ರಿಬ್ಬಲ್ ಆರ್ಗೆ ಹೋಗಿ ಬಿರಿಯಾನಿ ತಿಂದು ಹೋಗಿ ಅಡ್ಮಿಟ್ ಆಗಿದ್ದಾಯಿತು. ಅವತ್ತೇನಾಗ್ಬಿಟ್ಟಿತ್ತು, ಅವತ್ತೇ ಡೆಲಿವರಿ ಆಗಬೇಕಿತ್ತು. ಇವನು 2015 ಅಕ್ಟೋಬರು 29 ಕೊಟ್ಟಿದ್ದು, 28ಕ್ಕೆ ಆಗಬೇಕಿತ್ತು.
28ಕ್ಕೆ ಆಗ್ಬೇಕಾಯ್ತು.
ಅವತ್ತು ನಾನು ಒಂದು ಇಂಜೆಕ್ಷನ್ ತೊಗೋಬೇಕಿತ್ತಲ್ಲ ದಿನ, ಅದು ಇಂಜೆಕ್ಷನ್ ತೊಗೊಬಿಟ್ಟಿದ್ದೆ. ಆ ಇಂಜೆಕ್ಷನ್ ತೊಗೊಂಡು ಡೆಲಿವರಿ ಮಾಡಿದ್ರೆ ತುಂಬ ಬ್ಲೀಡ್ ಆಗುತ್ತೆ, ಸಮಸ್ಯೆ ಆಗುತ್ತೆ ಅಂತೇಳಿ ನೆಕ್ಸ್ಟ್ ಡೇಗೆ ಪೋಸ್ಟ್ ಮನ್ ಮಾಡಿದ್ರು.
ಹಾಂ ಮಾಡಿದ್ರು. ಹ್ಞೂ
ನೆಕ್ಸ್ಟ್ ಡೇ ಎಷ್ಟು ಕಾದ್ರೂ ಡೆಲಿವರಿ ಮಾಡೋಕ್ಕೆ ಬರ್ತಾನೇ ಇಲ್ಲ. ನಾವು ನಮಗೇನು ಬೇಗ ಮಾಡಿಬಿಟ್ರೆ ಉಳ್ಕೊಳ್ಳುತ್ತೆ ಉಳ್ಕೊಳ್ಳುತ್ತೆ ಅನ್ನೋ ಒಂದು ಆಸೆಗೆ ಅವ್ರ ಕೈಲಿ ಎಳ್ಸೋದು ಇವ್ರ ಕೈಲಿ ಎಳ್ಸೋದು, ಕೊನೆಗೆ ನಮ್ಮ ಅಪ್ಪ ಎಲ್ಲ ಬಂದು ಬೈತಾವ್ರೆ.
ಹ್ಞೂ ನಾನು ಹ್ಞೂ
ಆಮೇಲೆ ಸರಿ ಅಂತೇಳಿ ಸಂಜೆ 5:20ಕ್ಕೆ ಡೆಲಿವರಿಗೆ ಕರ್ಕೊಂಡು ಹೋಯ್ತವ್ರೆ. ನನಗೆ ಇಲ್ಲಿಗೆ ಒಂದು ಇಂಜೆಕ್ಷನ್ ಕೊಟ್ಬಿಟ್ಟಿದ್ರು.
ಹ್ಞೂ
ಇಲ್ಲಿಗೆ ನರಕ್ಕೆ ಹೆಂಗಾಗ್ಬಿಟ್ಟಿತ್ತು ಅಂದರೆ ಒಂಥರ ಹೆಂಗೆಂಗೋ ತಲೆಯೆಲ್ಲ ಸುತ್ತುತ್ತೈತೆ, ನಂಗೆ ಏನು ಬೇಡ ಒಂಥರ ಅದು ನೆನೆಸ್ಕೊಂಡ್ರೆ ಏನೋ ಒಂಥರ ಅದು ಹೇಳೋಕ್ಕಾಗಲ್ಲ, ಆ ಥರ ಎಕ್ಸ್ಪೀರಿಯೆನ್ಸು. ಹೋದೋ ಡೆಲಿವರಿ ಆಯಿತು
ಡೆಲಿವರಿ 5:45, 5:40 ಅಲ್ವಾ
5:20
ಡೇಟು? ಹಾಂ, ಟೈಮು.
ಸಂಜೆ 5:20 ಆಯಿತು. ಗುರುವಾರ ಅವತ್ತು 29. ಡೆಲಿವರಿ ಆದ ತಕ್ಷಣ ಪಾಪು ಹತ್ತು ತಕ್ಷಣ ನನಗೆ ಅಪ್ಪ ಅಂತ ಉಸಿರು ಬಿಟ್ಟಂಗಾಯಿತು. ಹತ್ತಾದ್ಮೇಲೆ ಡಾಕ್ಟ್ರು ತೋರಿಸಿದ್ರು, ಎಂಥ ಮಗು ಇರ್ಬೋದು ಅಂದರು. ನಾನು ಎಂಥದೋ ಗೊತ್ತಿಲ್ಲ ನನಗೆ, ಎಂಥದೋ ಒಂದು ಹೆಣ್ಣೋ ಗಂಡೋ, ಅಯ್ಯಪ್ಪ ಇಷ್ಟು ವರ್ಷ ಅಷ್ಟು ಸ್ಟ್ರಗಲ್ ಮಾಡಿದ್ದಕ್ಕೆ ಏನೋ ಒಂದು ಸಿಗ್ತೈತೆ ಅಂತ ಹೇಳಿ ಯಾವುದೋ ಒಂದು ಅಂದೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ತೋರಿಸಿದ್ರು, ತೆಗೆದ್ಬಿಟ್ಟು ನೋಡಿ ಇಲ್ಲಿ ಅಂತ ಗಂಡು, ಯಾವ್ದು ಹೇಳು ಅಂತ ಅಂದರು. ನಾನು ಗಂಡು ಪಾಪು ಅಂತ ಹೇಳಿದೆ. ಗಂಡು ಪಾಪು ಅಂತ ಅಂದ್ಬಿಟ್ಟು ಇವರಿಗೆಲ್ಲ ತೋರ್ಸೋಕೆ ಹೋದ್ರು.
ಹ್ಞೂ
ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆಮೇಲೆ ನಿಮ್ಮ ಎಕ್ಸ್ಪೀರಿಯೆನ್ಸು?
ಅಂತೂ ಇಂತೂ ಇಲ್ಲ ಎಕ್ಸ್ಪೀರಿಯನ್ಸ್. ಆ ನೋವನ್ನು ಅನುಭವಿಸ್ತಾರ ಗೊತ್ತು, ಕೊನೆಗಾಗೋ ಸಂತೋಷನ ಬರೀ ಮಾತುಗಳಲ್ಲಿ ಹೇಳೋಕ್ಕಾಗಲ್ಲ ಅವನ.
ಕೊನೆಗೆ ಮಗ ಅದು ಬಾ, ಕೊನೆಗೆ ನನ್ನ ಮಗ ಉಳ್ಕೊಂಡ.
ಮಗ ಕೊನೆಗೆ ನನ್ನ ಮಗ ಉಳ್ಕೊಂಡ.
ಇದೇ ನಮ್ಮದು 5ನೇ ಪ್ರೆಗ್ನೆನ್ಸಿ, ಇದು ಇವನೇ 5ನೇವನು ನೋಡಿ ಇಲ್ಲಿ.
ಒಬ್ಬನೇ ಇವನೇ
ಇವನ ಐದನೇವನು ಉಳ್ಕಂಡ.
ಹ್ಞೂ
ನಮಗೆ ಅಷ್ಟು ಕಷ್ಟಪಟ್ಟಿದ್ದೆಲ್ಲ ಕೊನೇಲಿ ಮರ್ತೋದಂಗಾಯ್ತು.
ಹ್ಞೂ
ಆಮೇಲೆ ಅದಾದಮೇಲೆ ನನಗೆ ಎರಡನೇ ದಿನಕ್ಕೆ ತಲೆ ಸುತ್ತದಂಗೆ ಆಗ್ಬಿಡ್ತು. ಬಾತ್ರೂಮ್ಗೆ ಹೋಗಿದ್ದೀನಿ, ತಲೆ ಸುತ್ತದಂಗೆ ಆಗ್ಬಿಡ್ತು, ಬಿದ್ದೋಯ್ತಾ ಇದ್ದೀನಿ.
ಹ್ಞೂ
ಈ ಸದ್ಯಕ್ಕೆ ನಮ್ಮ ಅಮ್ಮ ಬಂದು ಇಟ್ಕೋತಾವ್ರೆ, ಅವ್ರ ಕೈಲಿ ಒಬ್ರ ಕೈಲಿ ಇಟ್ಕೋತಾ ಇಲ್ಲ.
ಹ್ಞೂ
ಆಮೇಲೆ ತಕ್ಷಣಕ್ಕೆ ಇವರು ಬಂದು ಇಟ್ಕೊಂಡ್ರು, ಇಲ್ಲ ಅಂದರೆ ಹೊಲಿಗೆಲ್ಲ ಒಡೆದೋಗ್ಬಿಡ್ತಿದ್ವಿ. ನನಗೆ ಏನಾಗ್ಬಿಡ್ತು ಅಂದರೆ ಮೂರನೇದಲ್ವಾ ಜಾಸ್ತಿ ನೋವು ಬಂದ್ಬಿಟ್ಟಿತ್ತು.
ಹ್ಞೂ.
ಮತ್ತು ಎಲ್ಲ ಸುಸೂತ್ರವಾಗಿ ಒಳ್ಳೇದಾಯಿತು. ಹೋಪ್ಫುಲ್ಲಿ ಈ ವಿಡಿಯೋ ನಿಮ್ಮ
ಈ ವಿಡಿಯೋ ತುಂಬ ಲ್ಯಾಂಗ್ ಆಗದೆ, ಅರ್ಧ ಗಂಟೆ ಆಗದೆ. ಅರ್ಧ ಗಂಟೆಲೂ ನಮ್ಮ ಎಕ್ಸ್ಪೀರಿಯನ್ಸಲ್ಲಿ ಹೈಲೈಟ್ ಎಕ್ಸ್ಪೀರಿಯನ್ಸನ್ನು ಮಾತ್ರ ನಿಮಗೆ ಶೇರ್ ಮಾಡಿದ್ದೀನಿ.
ನೋಡಿ ಹೇಳಿದ್ದೀವಿ. ಇನ್ನೂ ಸಾಕಷ್ಟು ಇದೆ.
ಇನ್ನೂ ಇದನ್ನೇ ಹೇಳ್ತಾ ಹೋದರೆ ನಿಮಗೂ ಬೋರ್ ಆಗುತ್ತೆ.
ಇನ್ನೂ ಹೆಚ್ಚು ಕಮ್ಮಿ ನಮ್ಮದು ಪ್ರೆಗ್ನೆನ್ಸಿ ಜರ್ನಿ ಹೇಳೋಕ್ಕೋದ್ರೆ ಒಂದು 15 ದಿನ ಆದರೂ ಮುಗಿಯಲ್ಲ, ಅಷ್ಟೊಂದು ಓಡಾಟ, ಹಾಸ್ಪಿಟಲ್ಸು, ದೇವಸ್ಥಾನ ಅಷ್ಟೊಂದಿದೆ.
ಹ್ಞೂ ಹ್ಞೂ
ನಿಮಗೂ ಬೋರ್ ಆಗಬಾರ್ದು ಅಂತ ಒಂದಷ್ಟು ಹೇಳಿದ್ದೀವಿ.
ಹ್ಞೂ
ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನೆಕ್ಸ್ಟ್ ಮುಂದಿನ ಲಾಗು ನಮ್ಮ ಗೃಹ ಪ್ರವೇಶದ್ದು ನಮ್ಮ ಮನೇದಾಗಿರುತ್ತೆ ಅಂತ ಹೇಳ್ತಾ ಎಲ್ಲರೂ ಸಪೋರ್ಟ್ ಮಾಡಿ.
ಹ್ಞೂ ಹ್ಞೂ
ಬಾಯ್ ಬಾಯ್.
ಬೇಡ.
ಉದ್ಭವ್ ರವಿ ಗೌಡ ನನ್ನ ಮಗನ ಹೆಸರು ನೋಡಿ.
ಅದಕ್ಕಾಗಿ
Udbhav Ravi Gowda MSLU.
ಹ್ಞೂ
ಅದಕ್ಕೆ ನಾವು ಉದ್ಭವ್ ನಿಲಯ ಅಂತ ಇಟ್ಟಿದ್ದೀವಿ. ನೆಕ್ಸ್ಟ್ ಬರೋ ವಿಡಿಯೋನೇ ಉದ್ಭವ್.
ಚಾನಲ್ಗೂ ಅಷ್ಟೇ ಉದ್ಭವ್ ಅಂತಾನೆ ಇಟ್ಟರು, ಉದ್ಭವ್ ಯೂಟ್ಯೂಬ್ ಚಾನಲ್ ಅಂತ.
ನಾವು ಉದ್ಭವ್ ಅಂತ ಹೆಸರಿಡಕ್ಕೂ ಒಂದು ರೀಸನ್ ಇದೆ.
ಯಾಕಂದ್ರೆ ಹ್ಞೂ
ಉದ್ಭವ ಮೂರ್ತಿ ಥರನೇ ನನ್ನ ಮಗ ಉದ್ಭವ ಆಗಿದ್ದಾನೆ ಅಂತೇಳಿ ಉದ್ಭವ್ ಅಂತಲೇ ಹೆಸರಿಟ್ಟಿದ್ದೀವಿ.
ಹ್ಞೂ
ಮನೆಗೂ ಉದ್ಭವ್ ನಿಲಯ ಅಂತ ಇಟ್ಟಿದ್ದೀವಿ. ನಮ್ಮ ಚಾನಲ್ಗೂ udbhav YouTube channel ಅಂತ ಇಟ್ಟಿದ್ದೀವಿ.
ಹ್ಞೂ ಹ್ಞೂ
ನಮ್ಮ ಜೀವನದಲ್ಲಿ ಒಂದು ದೊಡ್ಡ ಆಸ್ತಿ ಮಾಡಿದ್ದೀವಿ ಅಂದರೆ ಮನೆಗಿಂತನೂ ಇವನೇ ಇವನೇ ಒಂದು ದೊಡ್ಡ ಆಸ್ತಿ.
ಹ್ಞೂ
ಇವನೊಂದು ಒಳ್ಳೆ ಬುದ್ಧಿ ಕಲಿತು ಚೆನ್ನಾದರೆ ನಮ್ಗೆ ಇನ್ಯಾವ ಆಸ್ತಿನೂ ಬೇಡ ಅಂತ ಹೇಳ್ತಾ, ದೇವರು ಆರೋಗ್ಯ ಇಸ್ಕೊಟ್ಟು ಕಾಪಾಡಲಿ, ನಿಮ್ಮೆಲ್ಲರೂ ಚೆನ್ನಾಗಿಟ್ಟಿರಲಿ, ನಾನು ಇರಲಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ.
ಹ್ಞೂ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮಗನ ಮೇಲೆ ಇರ್ಲಪ್ಪ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿಗೂ ಬಾಯ್.
ನಮಸ್ಕಾರ.
<laughs>